ಆತ್ಮೀಯ ವೀಕ್ಷಕರೇ ನಮಸ್ಕಾರ. 2024ನೇ ಲೋಕಸಭಾ ಚುನಾವಣೆ ಘೋಷಣೆಯಾಗಿದೆ. ಈ ಒಂದು ಚುನಾವಣೆಯಲ್ಲಿ ಯಾವ ರೀತಿಯ ಮುಂಜಾಗ್ರತಾ ಕ್ರಮಗಳನ್ನು ಬೆಂಗಳೂರು ನಗರದಲ್ಲಿ ಹಾಗೂ ರಾಜ್ಯಾದ್ಯಂತ ಕೈಗೊಳ್ಳಲಾಗಿದೆ ಎಂಬುದಾಗಿ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ಇಂದು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಬೆಂಗಳೂರಿನ ಜಿಲ್ಲಾಧಿಕಾರಿಗಳಾದಂತಹ ದಯಾನಂದ್ರವರು. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
2024ನೇ ಲೋಕಸಭಾ ಚುನಾವಣೆ ಘೋಷಣೆಯಾಗಿದೆ. ಈ ಕುರಿತಾಗಿ ಹೆಚ್ಚಿನ ಮಾಹಿತಿ ನಮ್ಮ ವೀಕ್ಷಕರಿಗೆ.
ಲೋಕಸಭಾ ಚುನಾವಣೆ ಅಂದಾಗ ಇಡೀ ದೇಶದಲ್ಲಿ ನಡೆಯುವಂಥ ಚುನಾವಣೆ. ದೇಶದಲ್ಲಿ 140 ಕೋಟಿ ಜನಸಂಖ್ಯೆ ಇದೆ. 95-96 ಕೋಟಿಗಿಂತ ಹೆಚ್ಚು ಮತದಾರರಿರ್ತಾರೆ. ಹಾಗಾಗಿ ಇಡೀ ಜಗತ್ತಿನಲ್ಲಿ ಅತ್ಯಂತ ಪ್ರಜಾಪ್ರಭುತ್ವದಲ್ಲಿ ದೊಡ್ಡ ಚುನಾವಣೆ ಇದು, ಭಾರತದಲ್ಲಿ ನಡೆಯುವ ಚುನಾವಣೆ. ಆ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕದಲ್ಲಿಯೂ ಕೂಡ ಚುನಾವಣೆ ನಡೆಯುತ್ತೆ. ಎರಡನೇ ಹಂತದಲ್ಲಿ ನಮ್ಮ ಚುನಾವಣೆ ಪ್ರಾರಂಭ ಆಗುತ್ತೆ. ಎರಡನೇ ಹಂತದಲ್ಲಿ ನಡೀತಾ ಇದೆ. ದೇಶದಲ್ಲಿ 7 ಹಂತಗಳಲ್ಲಿ ನಡೆಯುತ್ತೆ, ನಮ್ಮದು ಎರಡನೇ ಹಂತದಲ್ಲಿ ಬಂದಿದೆ. ಮತ್ತು ಕೆಲವು ಕಡೆ ಮೂರನೇ ಹಂತದಲ್ಲಿಯೂ ಚುನಾವಣೆ ನಡೆಯುತ್ತೆ. ಬೆಂಗಳೂರಿನಲ್ಲಿ, ವಿಶೇಷವಾಗಿ ಬೆಂಗಳೂರಿನಲ್ಲಿ, ನಾನು ಬೆಂಗಳೂರಿನ ಜಿಲ್ಲಾಧಿಕಾರಿಯಾಗಿ ಇಲ್ಲಿ ಬೆಂಗಳೂರಿನಲ್ಲಿ ಎರಡನೇ ಹಂತದ ಚುನಾವಣೆಯಲ್ಲಿ ನಾನು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ RO ಆಗಿ, ಅಂದರೆ ರಿಟರ್ನಿಂಗ್ ಆಫೀಸರ್ ಆಗಿ, ಅದಲ್ಲದೆ ADO ಆಗಿ ಕಾರ್ಯವನ್ನು ನಿರ್ವಹಿಸ್ತೇನೆ. ಮುಖ್ಯವಾಗಿ ಇಲ್ಲಿ ಚುನಾವಣೆ ಅಂದ ತಕ್ಷಣ ನಮಗೆ ಹೆಚ್ಚಿನ ಜವಾಬ್ದಾರಿ ಇರುತ್ತೆ.
ಖಂಡಿತ
ಜವಾಬ್ದಾರಿ ಯಾಕಿರುತ್ತೆ ಅಂದಾಗ, ಒಂದು, ಮತದಾನ ಶಾಂತಿಯುತವಾಗಿ ನಿಷ್ಪಕ್ಷಪಾತವಾಗಿ ನಡಿಬೇಕು.
ನಡೆಯುವಂಥದ್ದು,
ಅದಕ್ಕೆ ಬೇಕಾದಂಥ ಪೂರ್ವ ತಯಾರಿಗಳನ್ನು ನಾವು ಮಾಡ್ಕೋಬೇಕಾಗತ್ತೆ.
ಅದರ ಸಂಪೂರ್ಣ ಜವಾಬ್ದಾರಿ ಹೊಣೆ ತಮ್ಮ ಮೇಲೆ ಅಧಿಕವಾಗಿರುತ್ತೆ.
ಹೌದು ಹೌದು. ಹಾಗಾಗಿ ನಾವು ಕೇವಲ ಮತ ಚುನಾವಣೆ ಘೋಷಣೆ ಆದಾಗ ಅಂತಿಲ್ಲ, ಎರಡು ಹಂತದ ಕೆಲಸಗಳನ್ನು ನಾವು ಮಾಡಬೇಕಾಗತ್ತೆ. ಒಂದು, ಚುನಾವಣಾ ಪೂರ್ವದಲ್ಲಿ ಮತದಾರರ ಪಟ್ಟಿಯನ್ನು ಅಪ್ಡೇಟ್ ಮಾಡುವಂಥದ್ದು. ಮತದಾರರ ಪಟ್ಟಿ ಅಪ್ಡೇಟ್ ಆದರೆ ಮಾತ್ರ ಮತದಾನದಲ್ಲಿ ಭಾಗವಹಿಸಲಿಕ್ಕೆ ಸಾಧ್ಯ. ಹಾಗಾಗಿ ನಂತರ ಚುನಾವಣೆಗೆ ಬೇಕಾದಂಥ ಪ್ರಕ್ರಿಯೆಗಳನ್ನು ನಡೆಸುವಂಥದ್ದು. ಹೀಗೆ ಎರಡು ಹಂತಗಳಲ್ಲಿ ನಾವು ತಯಾರಿಗಳನ್ನು ಮಾಡ್ಕೊಳ್ತೇವೆ.
ಸರ್, ಈಗ ಬೆಂಗಳೂರಿನಲ್ಲಿ ಎಷ್ಟು ಲೋಕಸಭಾ ಕ್ಷೇತ್ರಗಳು ಬರುತ್ತೆ ಸರ್ ಹೇಳೋದಾದ್ರೆ?
ಬೆಂಗಳೂರಿನಲ್ಲಿ 28 ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. 28 ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. ಅದರಲ್ಲಿ 4 ವಿಧಾನಸಭೆಗಳನ್ನು ಹೊರತುಪಡಿಸಿದ್ರೆ ಇನ್ನು 24 ವಿಧಾನಸಭೆಗಳಲ್ಲಿ 3 ಲೋಕಸಭಾ ಕ್ಷೇತ್ರಗಳಿದ್ದಾವೆ.
ಕ್ಷೇತ್ರಗಳು
ಒಂದು ಬೆಂಗಳೂರು ದಕ್ಷಿಣ, ಇನ್ನೊಂದು ಬೆಂಗಳೂರು ಸೆಂಟ್ರಲ್, ಇನ್ನೊಂದು ಬೆಂಗಳೂರು ನಾರ್ತ್.
ಉತ್ತರ, ಕೇಂದ್ರ ಹಾಗೂ ದಕ್ಷಿಣ. ಬೆಂಗಳೂರು ಉತ್ತರ.
ಉತ್ತರ, ಕೇಂದ್ರ ಮತ್ತು ದಕ್ಷಿಣ 3 ಲೋಕಸಭಾ ಕ್ಷೇತ್ರಗಳಿದ್ದಾವೆ. ಇದು 24 ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಗಳನ್ನು ಕವರ್ ಆಗುತ್ತೆ. ಉಳಿದ 4 ಅಸೆಂಬ್ಲಿ ವಿಧಾನಸಭಾ ಕ್ಷೇತ್ರಗಳಾದಂಥ ಬೆಂಗಳೂರು ದಕ್ಷಿಣ, ಅದು ಬೆಂಗಳೂರು ಗ್ರಾಮಾಂತರ ಲೋಕಸಭೆಗೆ ಹೋಗುತ್ತೆ, ಆನೇಕಲ್ ಬೆಂಗಳೂರು ಗ್ರಾಮಾಂತರ ಲೋಕಸಭೆಗೆ ಹೋಗುತ್ತೆ, ರಾಜರಾಜೇಶ್ವರಿ ನಗರ ಬೆಂಗಳೂರು ಗ್ರಾಮಾಂತರ ಲೋಕಸಭೆಗೆ ಹೋಗುತ್ತೆ, ಯಲಹಂಕ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಹೋಗುತ್ತೆ.
ಹ್ಮ್ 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 ಹ್ಮ್
ಹಾಗಾಗಿ ಬೆಂಗಳೂರಿನಲ್ಲಿರುವಂಥ 28 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾರ್ಯಚಟುವಟಿಕೆಯಲ್ಲಿ ನಾವೇ ಅದನ್ನು ಸೂಪರ್ವಿಷನ್ ಅನ್ನು ಮಾಡಬೇಕಾಗತ್ತೆ.
ಹ್ಮ್ ಹ್ಮ್
ಸುಮಾರು 98,43,577 ಮತದಾರರು ಇಂದಿಗೆ ತೆಗೆದು.
ಈ ಚುನಾವಣಾ ಸಂದರ್ಭದಲ್ಲಿ ಕೆಲವೊಂದು ಗೊಂದಲಗಳು ಮೂಡುವಂತಹದ್ದು ಸಹಜ. ಈಗ ಒಂದು ವಿಳಾಸದಲ್ಲಿ ಹೆಸರಿರುತ್ತೆ, ಮತ್ತೊಂದು ವಿಳಾಸದಲ್ಲಿ ಇನ್ನೊಂದ್ಸರಿ ಹೆಸರಿರುತ್ತೆ. ಇಂತಹ ಸಂದರ್ಭದಲ್ಲಿ ಅವರು ಯಾವ ರೀತಿ ಕ್ರಮಗಳನ್ನ ಕೈಗೊಳ್ಳಬೇಕಾಗುತ್ತೆ ಸರ್?
ಇಲ್ಲಿ ನನಗೆ ಗೊತ್ತಿದ್ದ ಹಾಗೆ ಇಲ್ಲಿ ತನಕ ನಮ್ಮ ಚುನಾವಣೆಯಲ್ಲಿ ನನಗಾಗಿರೋ ಅನುಭವದ ಪ್ರಕಾರ 3-4 ಥರದ ಗೊಂದಲಗಳಿದ್ದಾವೆ.
ಹ್ಮ್ ಹ್ಮ್
ಒಂದು, ಚುನಾವಣೆ ದಿವಸ ನಾವು ನೋಡ್ತಿರ್ತೇವೆ, ಎಲ್ಲ ಎಪಿಕ್ ಕಾರ್ಡ್ ಇಟ್ಕೊಂಡು, ನೋಡಿ ಸ್ವಾಮಿ ನನ್ನ ಹತ್ರ ಎಪಿಕ್ ಕಾರ್ಡ್ ಇದೆ, ನನ್ನ ಹೆಸರಿಲ್ಲ ಮತದಾರ ಪಟ್ಟಿಲಿ ಅಂತ.
ಹ್ಮ್
ಎಪಿಕ್ ಕಾರ್ಡ್ ಇದ್ದ ಮಾತ್ರಕ್ಕೆ ಅವನು ಮತದಾರ ಆಗಿ ಹಕ್ಕನ್ನು ಚಲಾಯಿಸೋಕೆ ಅವಕಾಶ ಇರೋದಿಲ್ಲ.
ಹ್ಮ್
ಎಪಿಕ್ ಕಾರ್ಡ್ ಜೊತೆಗೆ ಮತದಾರ ಪಟ್ಟಿಲಿ ಹೆಸರು ಇರಬೇಕು.
ಹ್ಮ್ ಹ್ಮ್
ಯಾಕೆ ಹೆಸರಿಲ್ದೇ ಎಪಿಕ್ ಕಾರ್ಡ್ ಇರುತ್ತೆ ಅಂದರೆ, ಉದಾಹರಣೆಗೆ ನಾನು ಮಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ದೆ, ಅಲ್ಲಿ ನಾನು ಹೆಸರು ನೋಂದಾಯಿಸ್ಕೊಂಡಿದ್ದೆ, ಅಲ್ಲಿ ಒಂದು ಎಪಿಕ್ ಕಾರ್ಡನ್ನು ಕೊಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಈಗ ಬೆಂಗಳೂರಿಗೆ ಬಂದು ಆಗಲೇ 5 ವರ್ಷ ಆಯಿತು, ಅಲ್ಲಿ ಹೆಸರನ್ನು ತೆಗೆದಿರ್ತಾರೆ.
ಹ್ಮ್ ಹ್ಮ್
ಇಲ್ಲಿ ನಾನು ಅದನ್ನು ನನ್ನ ಹೆಸರನ್ನು ಸೇರಿಸ್ಕೊಳ್ದೇ ಮಂಗಳೂರಿಗೆ ಹೋಗ್ಬಿಟ್ಟು ನನ್ನ ಎಪಿಕ್ ಕಾರ್ಡ್ ಇದೆ, ನಾನು ಓಟ್ ಹಾಕ್ತೀನಿ ಅಂದರೆ ಅವಕಾಶ ಇರೋದಿಲ್ಲ.
ಹ್ಮ್ ಆಹಾ.
ಸೊ ಎಪಿಕ್ ಕಾರ್ಡು 2-3 ಕಡೆ ಹೋದಾಗ 2-3 ಇರ್ಬೋದು ಆತನ ಹತ್ರ, ಆದರೆ ತಾನು ಎಲ್ಲಿ ಮತ ಚಲಾಯಿಸ್ಲಿಕ್ಕೆ ಹೋಗ್ತಾನೋ ಅಲ್ಲಿ ತನ್ನ ಹೆಸರನ್ನು ನೋಂದಾಯಿಸ್ಕೋಬೇಕಾಗತ್ತೆ.
ಹ್ಮ್ ಹ್ಮ್ ಅದು ಅತ್ಯವಶ್ಯ.
ಅದರಿಂದಾಗಿ ಇದು ಒಂದು ದೊಡ್ಡದಾಗಿ ಮಾಧ್ಯಮಗಳಲ್ಲಿ ನೋಡಿದಾಗ ಜನ ಅಂತಾರೆ, ಹೌದು ಅವನ ಹತ್ರ ಎಪಿಕ್ ಕಾರ್ಡ್ ಇದೆ, ಓಟ್ ಹಾಕೋಕೆ ಯಾಕೆ ಬಿಡ್ತಿಲ್ಲ, ಪ್ರಶ್ನೆ ಸಹಜವಾಗಿ ಕೇಳ್ತಾರೆ.
ಹಾ ಹಾ
ಅಲ್ಲ, ಅವರ ಮತದಾರರ ಪಟ್ಟಿಯಲ್ಲಿ ಹೆಸರಿದೆ, ಈಗಲೂ ಚೆಕ್ ಮಾಡ್ಕೊಳ್ಳಿ. VH voter helpline ಆ್ಯಪ್ಗೆ ಹೋಗಿ ನಿಮ್ಮ ಹೆಸರನ್ನು ಸರ್ಚ್ ಮಾಡಿ, ಅಲ್ಲಿ ಹೆಸರಿದ್ರೆ ಇರುತ್ತೆ, ಇಲ್ಲ ಅಂತ ಅಂದರೆ ಯಾಕಿಲ್ಲ ಅಂತ ಹುಡುಕೊಂಡು ಸೇರಿಸ್ಕೊಳ್ಳೋ ಕ್ರಮವನ್ನು ಮಾಡಬೇಕು. ಇದು ಬಹಳ ಮುಖ್ಯವಾದ ಕೆಲಸ. ಎರಡನೇದಾಗಿ, ಹೆಸರು ಎಲ್ಲಿ ಸೇರಿಸ್ಕೋಬೇಕು ಅನ್ನೋದೇ ಗೊತ್ತಿಲ್ಲ ಅಂತ, ನಮಗೆ ಯಾರು ಬರಲಿಲ್ಲ ಮನೆಗೆ, ಯಾರು ಕೇಳಲಿಲ್ಲ.
ಹಾ ಹ್ಮ್
ನೋಡಿ, ಸಮರಿ ರಿವಿಷನ್ ನಡಿಬೇಕಾದ್ರೆ ಒಂದೊಂದ್ಸಲ ನಾವು ಮತಗಟ್ಟೆಗಳಲ್ಲಿ ನಮ್ಮ BLOಗಳು ನಿರಂತರವಾಗಿ ಕಾಯ್ತಾರೆ. ಅವಾಗ ಸಮರಿ ರಿವಿಷನ್ ಟೈಮಲ್ಲಿ ಸ್ಪೆಷಲ್ ರಿವಿಷನ್ ಅಂತ ಮಾಡ್ತಾರೆ, ಅಂಥ ದಿನಗಳಲ್ಲಿ ಅಲ್ಲಿ ವೆಯ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಕೆಲವು ಸಂದರ್ಭಗಳಲ್ಲಿ ನಾವು ಮನೆ ಮನೆಗೆ ಹೋಗಿ ಪರಿಶೀಲನೆ ಮಾಡಿರೋದು ಉಂಟು.
ಒಂದು ಕುಟುಂಬದಲ್ಲಿ ಎಷ್ಟು ಜನ ಮತದಾರರು ಇದ್ದಾರೆ ಅನ್ನೋದನ್ನ ಪರಿಶೀಲಿಸಿ ಅವರ ಹೆಸರನ್ನ ನೋಂದಾಯಿಸ್ತಾರೆ.
ಈ ಏದಾರೆ ಅಂತ, ಹೌದು, ಹೌಸ್ ಟು ಹೌಸ್ ಸರ್ವೆ ಕೂಡ ನಾವು ಮಾಡಿದ್ದೇವೆ, ಮತ್ತು ಮಾಧ್ಯಮಗಳಲ್ಲಿ ಪ್ರಚಾರ ಮಾಡಿದ್ದೇವೆ, ಪೇಪರ್ನಲ್ಲಿ ಬರುತ್ತೆ.
ಹೌದು. ಹ್ಮ್ ಹ್ಮ್
ತಾವು ಹೆಸರನ್ನು ನೋಂದಾಯಿಸ್ಕೊಳ್ಳಿಕ್ಕೆ ಮುಂದೆ ಬರಬೇಕು.
ಹ್ಮ್
ಜಸ್ಟ್ ಒಂದು 5 ನಿಮಿಷದ ಕೆಲಸ.
ಹ್ಮ್
ಮತದಾರ ಪಟ್ಟಿಯಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸ್ಕೋಬೇಕು ಅಂದರೆ ಆನ್ಲೈನಲ್ಲಿ ಹೋಗಿ ತನ್ನ ಫಾರ್ಮಲ್ಲಿ ಫಿಲಪ್ ಮಾಡಿ ಅಪ್ಲೋಡ್ ಮಾಡಿದ್ರೆ ಸಾಕು.
ಹ್ಮ್
ಅಗತ್ಯ ಇರೋ ಡಾಕ್ಯುಮೆಂಟ್ ಏನು ದೊಡ್ಡದು ವಿಚಾರ ಅಲ್ಲ. ಒಂದು ಅಡ್ರೆಸ್ ಪ್ರೂಫ್, ಇನ್ನೊಂದು ಐಡೆಂಟಿಟಿ ಕಾರ್ಡ್, ಏಜು, ಹೊಸ ಮತದಾರರಾದರೆ ಏಜ್ಗೆ ಸಂಬಂಧಪಟ್ಟಂಥದ್ದು.
ಹ್ಮ್ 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 ಹ್ಮ್
ಹಾಗಾಗಿ ಒಂದು 2 ಡಾಕ್ಯುಮೆಂಟ್ ಅವನಾದ್ರೂ ಆಧಾರ್ ಕಾರ್ಡ್ ಇರುತ್ತೆ ಅಥವಾ ಅಡ್ರೆಸ್ ಪ್ರೂಫ್ಗೆ ಏನಾದರೂ ಅಗ್ರಿಮೆಂಟ್ ಇರುತ್ತೆ, ಒಂದು ಹಾಕಲಿ, ಏಜ್ಗೂ ಸಂಬಂಧಪಟ್ಟಂಥದ್ದು ಒಂದು ದಾಖಲೆ ಹಾಕ್ಬಿಟ್ಟು ಅಪ್ಲೋಡ್ ಮಾಡಿದ್ರೆ ನಾವು ಹೆಸರನ್ನು ನೋಂದಾಯಿಸ್ತೇವೆ.
ಹ್ಮ್ ಹ್ಮ್ ನೋಂದಾಯಿಸ್ಕೊಳ್ಳೋದು. ಸರಿ ಸರ್, ಇದು ಚುನಾವಣೆ ಅನ್ನೋದು ಒಂದು ಪ್ರಜಾಪ್ರಭುತ್ವದ ಹಬ್ಬ ಅಂತಾನೆ ನಾವು ಹೇಳ್ಬೋದು.
ಇದು
ನಾವು ಪ್ರತಿ ಬಾರಿ ಮಾಧ್ಯಮಗಳ ಮುಖಾಂತರ ನಮ್ಮ ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದು ತಮ್ಮ ಹಕ್ಕನ್ನ ತಪ್ಪದೇ ಚಲಾಯಿಸಿ ಯೋಗ್ಯ ಅಭ್ಯರ್ಥಿಯನ್ನ ಆರಿಸಿ ಅಂತ ಹೇಳಿ. ಈಗ ಒಂದು ಈ ನೀತಿ ಸಂಹಿತೆ ಜಾರಿಯಾಗತ್ತೆ. ಈ ನೀತಿ ಸಂಹಿತೆ ಜಾರಿ ಆದ್ಮೇಲೆ ತಾವು ಯಾವೆಲ್ಲ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ತೀರಾ?
ಒಂದು ತಾವು ಹೇಳಿದ್ದಕ್ಕೆ ಫಸ್ಟು ನಾನು ಪ್ರಜಾಪ್ರಭುತ್ವದ ಹಬ್ಬ ಅನ್ನೋದನ್ನು ನಾನು ಭಾಳ ಖುಷಿಯಿಂದ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಪ್ರಜಾಪ್ರಭುತ್ವದ ಹಬ್ಬ ಅಂತೇವೆ?
ಇದು ನಮಗೆ ತಮಗೆಲ್ಲ ಗೊತ್ತಿರ್ಬೋದು. 1950 ಜನವರಿ 26 ನಾವು ರಿಪಬ್ಲಿಕ್ ಡೇ ಅಂದರೆ ಸಂವಿಧಾನವನ್ನು ಅರ್ಪಿಸ್ಕೊಂಡ್ವಿ. ಅದಕ್ಕಿಂತ ಒಂದು ದಿವಸ ಮುಂಚೆ ಚುನಾವಣಾ ಆಯೋಗ ಜಾರಿಗೆ ಬಂತು.
ಜಾರಿ ಆಯಿತು.
ಯಾಕೆ ಬಂತು ಅಂದರೆ ಆ ಸಂವಿಧಾನ ಜಾರಿಯಾಗಬೇಕು ಎಫೆಕ್ಟಿವ್ ಆಗಿ, ಪರಿಣಾಮಕಾರಿಯಾಗಿ ಅಂದರೆ ನಮ್ಮಲ್ಲಿ ಒಳ್ಳೆಯ ಆಡಳಿತ ವ್ಯವಸ್ಥೆ ಇರಬೇಕು. ಆಡಳಿತ ವ್ಯವಸ್ಥೆಯನ್ನು ಯಾವುದು ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಪ್ರಜೆಗಳಿಗಾಗಿಯೇ ಇರುವಂಥ ಆಡಳಿತ.
ಪ್ರಜೆಗಳಿಗಾಗಿ ಮಾಡುವಂಥದ್ದು. ಹೌದು,
ಪ್ರಜೆಗಳೇ ಪ್ರಜಾಪ್ರತಿನಿಧಿಗಳನ್ನು ಆಯ್ಕೆ ಮಾಡ್ಕೊಳ್ಳೋದು. ಆಯ್ಕೆ ಮಾಡ್ಕೊಳ್ಳೋದು ಯಾವುದ್ರ ಮೂಲಕ?
ಚುನಾವಣೆ, ಮತ ಚಲಾಯಿಸುವ ಮುಖೇನ
ಚುನಾವಣೆಯ ಮೂಲಕ. ಚುನಾವಣೆಯಲ್ಲಿ ನಾವು ಪ್ರಜಾಪ್ರತಿನಿಧಿಗಳನ್ನ ಹೇಗೆ ಆಯ್ಕೆ ಮಾಡ್ಕೊಳ್ತೀವೋ ಅದಕ್ಕೆ ತಕ್ಕಂತೆ ಆಡಳಿತ ಇರುತ್ತೆ, ಅದಕ್ಕೆ ತಕ್ಕಂತೆ ಸಂವಿಧಾನ ಜಾರಿಯಾಗುತ್ತೆ, ಅದಕ್ಕೆ ತಕ್ಕಂತೆ ಆಡಳಿತದಲ್ಲಿ ದಕ್ಷತೆ, ವ್ಯವಸ್ಥೆ ಎಲ್ಲ ಇರುತ್ತೆ.
ಆಡಳಿತ ವ್ಯವಸ್ಥೆ ಇರುತ್ತೆ.
ಹಾಗಾಗಿ ಇಡೀ ಆಡಳಿತ ವ್ಯವಸ್ಥೆಯ ಜೀವಾಳ ಯಾವುದು ಅಂದರೆ ನಮ್ಮ ಮತದಾನ. ಅದಕ್ಕೇನೆ ಹೌದು.
ಪ್ರತಿಯೊಬ್ಬ ಪ್ರಜೆಯ ಆದ್ಯ ಕರ್ತವ್ಯ
ಹಾಗಾಗಿ ನಾವು ನಮ್ಮನ್ನು ಆಳ್ಕೊಳ್ಳುವಂಥ ವ್ಯವಸ್ಥೆಯಲ್ಲಿ ಅದನ್ನು ಹೇಗೆ ಆಳ್ಕೋಬೇಕು ಅನ್ನೋದು ನಿರ್ಣಯಿಸೋದು ಮತದಾನ.
ಸತ್ಪ್ರಜೆಯನ್ನ ನೇಮಿಸುವಂಥದ್ದು.
ಹಾಗಾಗಿ ಮತದಾನ ಚುನಾವಣೆ ಹಬ್ಬ ಅಂತ ಕರಿತೀವಿ. ಇದೇ ತಿರುಳು, ನಿಜವಾದ ಪ್ರಜಾಪ್ರಭುತ್ವ ವ್ಯವಸ್ಥೆಯ ತಿರುಳು. ನಾನು ಯಾವಾಗಲೂ ಹೇಳ್ತಿರ್ತೇನೆ, ನಮ್ಮ ಮಕ್ಕಳಿಗೆ ಬರೀ ಆಸ್ತಿ ಮಾಡಿಟ್ಟೋದ್ರೆ ಏನೂ ಉಪಯೋಗ ಆಗಲ್ಲ. ಏನಾದರೂ ಇಲ್ಲೊಂದು ಮೊನಾರ್ಕಿ ಅಂದರೆ ಯಾರು ಸರ್ವಾಧಿಕಾರಿ ಆಡಳಿತ ಆಗಿಬಿಟ್ರೆ, ಪ್ರಜಾಪ್ರಭುತ್ವದ ಬಗ್ಗೆ ಆಸಕ್ತಿ ಇಲ್ಲದೇ ಎಲ್ಲರೂ ನೆಗ್ಲೆಕ್ಟ್ ಮಾಡಿದ್ರೆ, ಇಲ್ಲೊಂದು ಹಿಂದೆ ನಾವು ನೋಡಿದ್ದೇವೆ, ಸರ್ವಾಧಿಕಾರಿ ಆಡಳಿತಗಳನ್ನು ನೋಡಿರ್ತಾರೆ, ರಾಜಪ್ರಭುತ್ವನ ನೋಡಿರ್ತಾರೆ, ಬೇರೆ ಬೇರೆ ಆಡಳಿತ ವ್ಯವಸ್ಥೆ ನೋಡಿರ್ತಾರೆ, ಅದರಲ್ಲಿ ಎಷ್ಟು ಅನುಭವಿಸಿರ್ತಾರೆ ಅಂತ ಗೊತ್ತಿದೆ.
ಲೌಕಿಕ ಜ್ಞಾನ ಬಹಳ ಮುಖ್ಯ. ಹೌದು,
ಹಾಗಾಗಿ ನಾವು ಸ್ವತಂತ್ರವಾಗಿ ಈಗ ಪ್ರಜಾಪ್ರಭುತ್ವದಲ್ಲಿರುವಷ್ಟು ಸ್ವತಂತ್ರ, ಇಲ್ಲಿರುವಷ್ಟು ನೆಮ್ಮದಿ, ಇಲ್ಲಿರುವಷ್ಟು ಅಂತ ಶಾಂತಿ ಬೇರೆ ಯಾವುದ್ರಲ್ಲೂ ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ ಈಗಿನ ಒಂದು ಪರಿಸ್ಥಿತಿಯಲ್ಲಿ.
ಖಂಡಿತ.
ಹಾಗಾಗಿ ನಾವು ಮುಂದೆ ನಮ್ಮ ಆಸ್ತಿ ಜೊತೆಗೆ ಪ್ರಜಾಪ್ರಭುತ್ವವನ್ನು ಉಳಿಸಿ ಬೆಳೆಸಿ ಇನ್ನಷ್ಟು ಗಟ್ಟಿಗೊಳಿಸ್ಕೊಟ್ರೆ ನಮ್ಮ ಆಸ್ತಿಗೆ ಬೆಲೆ, ಇಲ್ಲ ಅಂದರೆ ಹೌದು
ಆಡಳಿತ ವ್ಯವಸ್ಥೆ ಸೂಕ್ತ ರೀತಿಯಲ್ಲಿ, ಸರಿಯಾದ ರೀತಿಯಲ್ಲಿ ನಿಭಾಯಿಸುವಂತಹ ಒಬ್ಬ ಸತ್ಪ್ರಜೆಯನ್ನ ಚುನಾಯಿಸುವಂತಹದ್ದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯ.
ಹೌದು. ಹಾಗಾಗಿ ಇದೊಂದು ಪ್ರಜಾಪ್ರಭುತ್ವವನ್ನು ಆಸ್ತಿಯನ್ನು ಕೂಡ ನಾವು ಬೆಳೆಸಬೇಕಾಗತ್ತೆ, ಉಳಿಸ್ಬೇಕಾಗತ್ತೆ, ಅದನ್ನು ನಮ್ಮ ಮಕ್ಕಳಿಗೆ ಕೊಡಬೇಕಾಗತ್ತೆ.
ಖಂಡಿತ. ಶಿಕ್ಷಣದ ಜೊತೆಗೆ ಇದರ ಒಂದು ಶಿಕ್ಷಣ ಕೂಡ ಬಹಳ ಮುಖ್ಯ ಇಂದಿನ ಯುವ ಪೀಳಿಗೆಗೆ.
ಹೌದು. ಹಾಗಾಗಿಯೇ ನಾನು ಇದನ್ನು ಪ್ರಜಾಪ್ರಭುತ್ವದ ಹಬ್ಬ ಅಂತ ಕರಿತೇವೆ. ಇದು ಒಂದು ಭಾಗ. ಇನ್ನೊಂದು, ಈ ಪ್ರಜಾಪ್ರಭುತ್ವದಲ್ಲಿ ಶಾಂತಿಯುತವಾಗಿ, ನಿಷ್ಪಕ್ಷಪಾತವಾಗಿ, ಯಾವುದೇ ಭಯಭೀತಿ ಇಲ್ಲದೆ ಮತದಾನ ಆಗಬೇಕು ಅಂದರೆ ಆಡಳಿತದಲ್ಲಿ ಅಥವಾ ಚುನಾವಣಾ ಪ್ರಕ್ರಿಯೆಯಲ್ಲಿ ಬಹಳಷ್ಟು ಒಳ್ಳೆಯ ನಿರ್ದೇಶನಗಳು, ಕಾನೂನುಗಳು, ನಿಯಮಗಳು, ಗೈಡ್ಲೈನ್ಸ್ ಎಲ್ಲ ಇದ್ದಾವೆ. ಅದನ್ನು ಅನುಷ್ಠಾನ ಮಾಡಬೇಕಾಗುತ್ತೆ. ಅದನ್ನು ಅನುಷ್ಠಾನ ಮಾಡೋ ಕರ್ತವ್ಯ ನಮ್ಮದು. ಆರ್ಒಗಳಾದ ರಿಟರ್ನಿಂಗ್ ಆಫೀಸರ್ಸ್ ಅಥವಾ DEO, ADEO ಮತ್ತು ಚುನಾವಣಾ ಆಯೋಗಗಳು, ಇವುಗಳು ಭಾಳ ಕಾರ್ಯನಿರ್ವಹಿಸುವಂಥದ್ದು.
ಕಾರ್ಯನಿರ್ವಹಿಸುವಂತಹದ್ದು.
ಆ ನಿಟ್ಟಿನಲ್ಲಿ ನಾವು ಏನು ಮಾಡ್ತೇವೆ, ಒಂದು ಯಾವ ಥರದಲ್ಲಿ, ಹೌದು, ಈ ಚುನಾವಣೆ ಅಂದ ತಕ್ಷಣ ಫಸ್ಟ್ ಚರ್ಚೆಗೆ ಬರೋದು ಅಕ್ರಮಗಳೇ.
ಈ ಅಕ್ರಮಗಳ ತಡೆಗೆ ತಾವು ಯಾವ ರೀತಿ ಕ್ರಮಗಳನ್ನ ಕೈಗೊಳ್ತಾ ಇದ್ದೀರಾ?
ಹಾಗಾಗಿ ಅಕ್ರಮಗಳನ್ನು ತಡೀಲಿಕ್ಕೂ ಕೂಡ ನಾವು ಮೆಂಟಲಿ ಪ್ರಿಪೇರ್ ಆಗಿರ್ತೇವೆ. ಒಂದು, ಚೆಕ್ ಪೋಸ್ಟ್ಗಳನ್ನು ಮಾಡ್ತೇವೆ. ಬೆಂಗಳೂರಿನಲ್ಲಿ ಸುಮಾರು 111 ಚೆಕ್ ಪೋಸ್ಟ್ಗಳಿದ್ದಾವೆ. ಆ ಚೆಕ್ ಪೋಸ್ಟಲ್ಲಿ 24/7 ಅಂದರೆ 3 ಶಿಫ್ಟ್ಗಳಲ್ಲಿ ನಮ್ಮ ಅಧಿಕಾರಿಗಳು ಕಾಯ್ತಾರೆ. ಬರುವಂಥ ವೆಹಿಕಲ್ಗಳನ್ನು, ಯಾವುದು ಸಂಶಯಾಸ್ಪದ ವೆಹಿಕಲ್ಗಳನ್ನು ತಪಾಸಣೆಗಳನ್ನು ಮಾಡ್ತೇವೆ.
ತಪಾಸಣೆ ಮಾಡುವ ಮುಖೇನ.
FS ಅಂತ ಕರಿತೇವೆ. ಅಲ್ಲಿ ಚೆಕ್ ಪೋಸ್ಟ್ಗಳಲ್ಲಿ SST ಅಂತ ಕರಿತೇವೆ, ಸ್ಟ್ಯಾಟಿಕ್ ಸರ್ವೆಲೆನ್ಸ್ ಟೀಮ್ ಅಂತ.
ಹ್ಮ್ ಹ್ಮ್
ಅದೇ ರೀತಿಯಲ್ಲಿ ಫ್ಲೈಯಿಂಗ್ ಸ್ಕ್ವಾಡ್ ಅಂತ ಇರುತ್ತೆ. ಅದು ಎಲ್ಲೇ ದೂರುಗಳು ಬಂದರೂ ಇಮ್ಮಿಡಿಯೇಟ್ ಅಟೆಂಡ್ ಮಾಡ್ತಾರೆ.
ಹ್ಮ್ ಹ್ಮ್
ಅದು ದಿನ ಪೂರ್ತಿ 24 ಗಂಟೆಗಳಲ್ಲೂ ಕೂಡ ಸಿಟಿ ಒಳಗಡೆ ಓಡಾಡ್ತಿರುತ್ತೆ, ಅವರ ಕಾರ್ಯವ್ಯಾಪ್ತಿ ಒಳಗಡೆ ಓಡಾಡ್ತಿರ್ತಾರೆ, ಅವ್ರದ್ದು ವ್ಯವಸ್ಥೆ ಇರುತ್ತೆ.
ಹ್ಮ್ ಹ್ಮ್.
ಅಂದರೆ ಒಂದು ಇಂತಿಷ್ಟು ಅಂತ ಒಂದೊಂದು ವಿಧಾನಸಭಾ ಕ್ಷೇತ್ರಗಳಲ್ಲಿ 3-3 ಟೀಮ್ಗಳನ್ನು ಮಾಡಿರ್ತೇವೆ.
ಅಂದ್ರೆ ಅವ್ರಿಗೆ ಇಂತಿಷ್ಟೇ ನಿರ್ದಿಷ್ಟ ಪ್ರದೇಶಗಳಲ್ಲಿ ಮಾತ್ರ ಓಡಾಡುವಂತಹ. ಹ್ಮ್ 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 ಹ್ಮ್
3 ಅಂದರೆ 3 × 3 ಅಂದರೆ 9 ಟೀಮ್ ಇರುತ್ತೆ.
ಹ್ಮ್
ಅಂದರೆ 8-8 ಅವರ್ಸ್ ಒಂದೊಂದು ಅಂದರೆ 3 ಟೀಮ್ಸ್ ಓಡಾಡ್ತಿರುತ್ತೆ. ಎಲ್ಲೇ ದೂರ ಬಂದರೂ ಇಮಿಡಿಯೇಟ್ ಅಟೆಂಡ್ ಮಾಡ್ತಾರೆ.
ಹ್ಮ್ ಹ್ಮ್
ದೂರುಗಳನ್ನು ಹೇಗೆ ಕೊಡಬಹುದು? ನಮ್ಮ ಜನರಿಗೆ ಅದಕ್ಕೊಂದು ಅವಕಾಶ ಕೊಟ್ಟಿದೆ ಚುನಾವಣಾ ಆಯೋಗ.
ಹ್ಮ್
ಸಿ ವಿಜಿಲ್ ಅಂತ ಆ್ಯಪ್ ಇದೆ.
ಹ್ಮ್
ಸಿ ವಿಜಿಲ್ ಆ್ಯಪ್ ಅವರ ಮೊಬೈಲ್ನಲ್ಲಿ ಡೌನ್ಲೋಡ್ ಮಾಡ್ಕೋಬಹುದು.
ಹ್ಮ್ ಹ್ಮ್.
ಮೊಬೈಲ್ನಲ್ಲಿ ಡೌನ್ಲೋಡ್ ಮಾಡಿಕೊಂಡು ಎಲ್ಲಾದರೂ ಯಾರೋ ದುಡ್ಡು ಹಂಚುತ್ತಾ ಇದ್ದಾರೆ ದೂರದಿಂದ, ಹೌದು, ದೂರದಿಂದ ಅದೊಂದು ಫೋಟೋ ಹೊಡೆದು ಅಪ್ಲೋಡ್ ಮಾಡಿಬಿಟ್ರೆ ಅದರಲ್ಲಿ ಆಟೋಮೆಟಿಕ್ಕಾಗಿ ಲೊಕೇಶನ್ನು ಎಲ್ಲ ಬಂದ್ಬಿಡುತ್ತೆ.
ಎಲ್ಲೇ ಅಕ್ರಮ ಕಂಡ್ರೂ ದೂರು ನೀಡಬಹುದು. ಹ್ಮ್
ವಿತಿನ್ 100 minutes ನಾವು ಅದನ್ನು ಅಟೆಂಡ್ ಮಾಡಬೇಕು ಅಂತಿದೆ, ಮಾಡ್ತೇವೆ.
ಹ್ಮ್ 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 ಹ್ಮ್
ಹಾಗಾಗಿ ಯಾರು ಕಂಪ್ಲೇಂಟ್ ಕೊಟ್ಟರು, ಯಾಕೆ ನಮ್ಮ ವಿರುದ್ಧ ಕೊಟ್ಟರು, ಯಾರೋ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೊಡಬೇಕಾ, ಇವೆಲ್ಲ ಸಮಸ್ಯೆಗಳಿಲ್ಲ.
ಹ್ಮ್
ಹಿಂದೆ ಆಗಿತ್ತು, ಯಾರಿಗೋ ಫೋನ್ ಮಾಡಿ ಹೇಳಿದ್ರೆ ಬಯಲಾಗೋದಿಲ್ಲ, ಅದು ಇರುತ್ತೆ.
ಹ್ಮ್. ಅವರ ಹೆಸರು ಎಲ್ಲೂ ಬಯಲಾಗೋದಿಲ್ಲ.
ಅದರಲ್ಲಿ ಅವ್ರಿಗೆ ಯಾರು ಕೊಟ್ಟರು, ನಾನು ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಕೊಡಬೇಕಾ, ಅಧಿಕಾರಿಗಳು ಹುಡುಕೊಂಡು ಹೋಗಿ ಕೊಡಬೇಕಾ, ಫೋನ್ ಮಾಡಿ ಕೊಡಬೇಕಾ, ಅವ್ರಿಗೆ ರೈಟಿಂಗಲ್ಲಿ ಕೊಡಬೇಕಾ, ಇದೆಲ್ಲ ಅವೆಲ್ಲ ರಿಸ್ಕ್ ನನಗೆ ಯಾಕಪ್ಪ ಅನ್ನೋ ಪ್ರಶ್ನೆ ಇಲ್ಲ.
ಹ್ಮ್.
ಏನು ವೆರಿ ಸಿಂಪಲ್. ಈ ಪ್ರಜಾಪ್ರಭುತ್ವಕ್ಕಾಗಿ, ಸಮಾಜಕ್ಕಾಗಿ, ಸರ್ಕಾರಕ್ಕಾಗಿ, ನಮಗೋಸ್ಕರ ಒಂದು ಮೊಬೈಲಲ್ಲಿ ಏನು ಹತ್ರ ಏನು ಬೇಕಾಗಿಲ್ಲ, ಒಂದು 100 ಮೀಟರ್ ದೂರದಲ್ಲೇ ನಿಂತ್ಕೊಂಡು ಒಂದು ಜೂಮ್ ಮಾಡಿಬಿಟ್ಟು ಫೋಟೋ ಹೊಡೆದ್ಬಿಟ್ಟು ಕ್ಲಿಕ್ ಮಾಡಿದ್ರೆ ಸಾಕು, ಅದು ನಮ್ಮ ಲಾಗಿನ್ ಬರುತ್ತೆ.
ಕಣ್ಣ ಮುಂದೆ ನಡೀತಾ ಇರುವಂತಹ ಒಂದು ಅಕ್ರಮವನ್ನ,
ನಾವು ಹೌದು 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 ಹೌದು.
ಕಣ್ಣು ಮುಂದೆ ನಡೆದ ಅಕ್ರಮವನ್ನ ನಿರ್ಭೀತಿಯಿಂದ ಈ ಒಂದು ಆಪ್ ಮೂಲಕ ಅವರು ದೂರು ನೀಡಬಹುದು.
ಹಾಗಾಗಿ ಕಳೆದ ಬಾರಿ ನೀವು ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ನೋಡಿದ್ರೆ ನೂರಾರು ಕೋಟಿ ಹಣವನ್ನು ಸೀಜ್ ಮಾಡಿರುವಂಥದ್ದು, ಸಾವಿರಾರು ಕೋಟಿ, ರಾಷ್ಟ್ರ ಮಟ್ಟಕ್ಕೆ ಹೋದರೆ ಸಾವಿರಾರು ಕೋಟಿ.
ಹ್ಮ್. ಸರ್, ಇವಾಗ ನೀವು ಹಣವನ್ನ ಸೀಸ್ ಮಾಡಿದ್ವಿ ಅಂತ ಹೇಳಿದ್ರಿ. ಈಗ ಒಬ್ಬ ಸಾಮಾನ್ಯ ಮನುಷ್ಯ ತನ್ನ ಬಳಿ ಎಷ್ಟು ಹಣವನ್ನ ಕೊಂಡೊಯ್ಯೋದಕ್ಕೆ ಇವಾಗ ಅವಕಾಶ ಇದೆ?
ಹೌದು. ನೋಡಿ, ಸಾಮಾನ್ಯವಾಗಿ ಓಡಾಡಬೇಕಾದ್ರೆ ಚುನಾವಣಾ ಸಂದರ್ಭದಲ್ಲಿ ಯಾರಾದರೂ ಜಾಸ್ತಿ ಹಣ ಇಟ್ಕೊಂಡು ಹೋದ್ರೆ ಅನುಮಾನ ಬರುತ್ತೆ, ಮತದಾರನ ಓಲೈಸ್ಲಿಕ್ಕೆ ಕೊಡಲಿಕ್ಕೆ ತಗೊಂಡು ಹೋಗ್ತಾ ಇರಬಹುದು ಅಂತ, ನಮಗೆ ಗೊತ್ತಿಲ್ಲ, ಇರಬಹುದು ಅಂತ, ಅದಿದೆ ಅಂತಲ್ಲ, ಇರಬಹುದು ಅಂತ.
ಹ್ಮ್ ಹ್ಮ್ ಹ್ಮ್. ಇನ್ಯಾವುದೋ ಆಮಿಷಗಳನ್ನ ಒಡ್ಡು. ಹ್ಮ್ ಹ್ಮ್ ಹ್ಮ್
ಬೇರೆ ಕಾರಣದಲ್ಲೂ ಜಿನೈನ್ ಕಾರಣಗಳಲ್ಲೂ ತಗೊಂಡು ಹೋಗ್ತಾ ಇರ್ಬೋದು.
ಹ್ಮ್.
40,000ದವರೆಗೆ ಅವ್ರು ತಗೊಂಡೋಗ್ಲಿಕ್ಕೆ ನಮ್ಮದೇನು ಅವಕಾಶ ಏನಿಲ್ಲ, ಅದಕ್ಕೇನು ಡಾಕ್ಯುಮೆಂಟ್ಗೆ ಮೇಂಟೈನ್ ಮಾಡಬೇಕು ಅಂತಿಲ್ಲ.
ಅವಕಾಶ ಇದೆ. ಹ್ಮ್
ಆದರೆ ಅದರ ಮೇಲ್ಪಟ್ಟು ಹಣಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ರೆ ಅದರಲ್ಲಿ ಡಾಕ್ಯುಮೆಂಟ್ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಏನಕ್ಕೆ, ಎಲ್ಲಿಂದ ಡ್ರಾ ಮಾಡ್ದ, ಎಲ್ಲಿಂದ ತಗೊಂಡ, ಬಿಸ್ನೆಸ್ನಲ್ಲಿ ಮಾಡ್ದ, ರೆಸಿಪ್ಟ್ ಇದೆಯಾ, ಅದು ಚುನಾವಣಾ ಉದ್ದೇಶಕ್ಕೆ ಅಂತ ಆಗಬಾರ್ದು.
ಹ್ಮ್ ಹ್ಮ್ ಹ್ಮ್
ಈಗ ಉದಾಹರಣೆಗೆ ಯಾವುದೋ ಕಾರಲ್ಲಿ ಹೋಗ್ತಿರ್ತಾರೆ, ಎಲ್ಲ ಅವರ ಪಕ್ಷದ ಬ್ಯಾನರು, ಬಂಟಿಂಗ್ಸು ಅದು ಇದನ್ನೆಲ್ಲ ಇಟ್ಕೊಂಡ್ಬಿಟ್ಟು ಜೊತೆಗೆ ದುಡ್ಡು ತಗೊಂಡು ಹೋಗ್ತಿದ್ರೆ it's definitely it will ಇದೇನೆ ಒಂದು ಅಕ್ರಮ ದೃಷ್ಟಿಯಿಂದನೇ ಅದನ್ನು ಸಾಗಿಸುವಂಥದ್ದು ಅಂತ ನಾವು ಪರಿಗಣಿಸಬೇಕಾಗತ್ತೆ.
ಹ್ಮ್ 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 ಹ್ಮ್
ಹಾಗಾಗಿ ನಾವುಗಳು ಅದನ್ನು ಚೆಕ್ ಪೋಸ್ಟ್ಗಳಲ್ಲಿ ಉಳಿದ ಕಡೆ ಎಲ್ಲ ನೋಡಬೇಕಾದ್ರೆ ತಾವು ಎಚ್ಚರಿಕೆ ಇರಬೇಕು.
ಹ್ಮ್
40,000 ಮೇಲ್ಪಟ್ಟು ಹಣ ತಗೊಂಡೋಗೋದೇ ಆದರೆ ಅನಿವಾರ್ಯ ಇದ್ದರೆ ಅದಕ್ಕೆ ದಾಖಲೆ ಸಮೇತ ತೆಗೆದುಕೊಂಡು ಹೋಗಿ.
ಹ್ಮ್. ದಾಖಲೆ ಇದ್ದಾಗ ಮಾತ್ರ ಅದಕ್ಕೆ ತಾವು.
ಅವಾಗ ಏನಾಗುತ್ತೆ, ಯಾರೋ ಒಂದು 5 ಲಕ್ಷ 6 ಲಕ್ಷ ತಗೊಂಡು ಬಂದರು ಅಂತೇಳಿ ಇಟ್ಕೊಳ್ಳಿ, ಅವಾಗ ನಮ್ಮ ಅಧಿಕಾರಿಗಳು ತಡೀತಾರೆ.
ಹ್ಮ್ ಹ್ಮ್ ಹ್ಮ್
ಆ 10 ಲಕ್ಷದವರೆಗೆ ಅಂದರೆ 40,000ದಿಂದ 10 ಲಕ್ಷದವರೆಗೆ ಅವರು ಹಣವನ್ನು ಸಾಗಿಸ್ತಾ ಇದ್ರೆ ಅದು ನಮ್ಮಲ್ಲೇನೆ ಪರಿಶೀಲನೆ ಮಾಡಿ ಅದಕ್ಕಾಗಿ ಒಂದು ಕಮಿಟಿ ಇದೆ, ಆ ಕಮಿಟಿ ನಮ್ಮ ಬೆಂಗಳೂರಿನಲ್ಲಿ ಒಬ್ಬರು ADO ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಇರುತ್ತೆ.
ಹ್ಮ್ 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 ಹ್ಮ್
ಅದನ್ನು ನಮ್ಮ SST ಅವರು ಅದನ್ನು ಸೀಸ್ ಮಾಡಿ ಅವರಿಗೆ ಒಪ್ಪಿಸ್ತಾರೆ. ಅವರು ದಾಖಲೆಗಳನ್ನು ಪರಿಶೀಲನೆ ಮಾಡಿ ಅದು ರಾಜಕೀಯ ದುರುದ್ದೇಶದಿಂದ ಅಲ್ಲ ಅನ್ನೋದಾದರೆ ಬಿಡುಗಡೆಯನ್ನು ಮಾಡ್ತಾರೆ, ಅವ್ರಿಗೆ ನೀಡಲಾಗುತ್ತೆ.
ಅವ್ರಿಗೆ ನೀಡಲಾಗತ್ತೆ.
ಇಲ್ಲ ಅಂದರೆ ಅದನ್ನು ಟ್ರೆಜರಿಗೆ ಡೆಪಾಸಿಟನ್ನು ಮಾಡಿ ಅವ್ರ ಮೇಲೆ ಕೇಸನ್ನು ದಾಖಲಿಸ್ಲಿಕ್ಕಾಗತ್ತೆ.
ಒಂದು ಪಕ್ಷ ಹಣದ ಬದಲಿಗೆ ಮದ್ಯ ಈ ತರದ್ದೇನಾದ್ರೂ ಸಿಕ್ಕಾಗ ಅಂತ ಸಂದರ್ಭದಲ್ಲಿ
10 ಲಕ್ಷ ಅಲ್ಲ ಹೇಳ್ತೇನೆ, 10 ಲಕ್ಷಕ್ಕೆ ಮೇಲ್ಪಟ್ಟಿದ್ರೆ, 10 ಲ್ಯಾಕ್ಸ್ಗಿಂತ ಎಬೌವ್ 10 ಲ್ಯಾಕ್ಸ್ ಆಗಿದ್ದರೆ ಅಂಥ ಹಣವನ್ನು ನಾವು IT ಅಂದರೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅನ್ನು ಕರೆದು ಹ್ಯಾಂಡ್ ಓವರ್ ಮಾಡ್ತೇವೆ. ಅವರು ಅದನ್ನು ಪರಿಶೀಲನೆ ಮಾಡಿ ಅವ್ರದ್ದು IT act ಅಂಡರ್ನಲ್ಲಿ ಅದು ಹೇಗೆ ಬಂತು, ಅದಕ್ಕೆ ಇನ್ಕಮ್ ಟ್ಯಾಕ್ಸ್ ಕಟ್ಟಿದಾರಾ ಏನು ಮತ್ತೊಂದು ಎಲ್ಲವನ್ನು ಪರಿಶೀಲನೆ ಮಾಡಿಕೊಂಡು ಜಿನೈನಿದ್ದರೆ ಅವರು ಬಿಡುಗಡೆ ಮಾಡ್ತಾರೆ, ಇಲ್ಲ ಅಂತ ಅಂದರೆ ಅದನ್ನು ಕೂಡ ಅವರು ಸರ್ಕಾರದ ಅಕೌಂಟ್ಗೆ ಡೆಪಾಸಿಟನ್ನು ಮಾಡಿ ಮುಂದಿನ ಕ್ರಮವನ್ನು ಕೇಸನ್ನು ದಾಖಲಿಸ್ತಾರೆ. ಇದು ಒಂದು ಕ್ಯಾಶನ್ನು ಟ್ರಾನ್ಸ್ಪೋರ್ಟೇಷನ್ ಮಾಡಬೇಕಾದ್ರೆ ಬರುವಂಥ ಕೈಗೊಳ್ಳುವಂಥ ಕ್ರಮ.
ಕೈಗೊಳ್ಳಬೇಕಾದಂತಹ ಕ್ರಮಗಳು.
ಎರಡನೇದು ತಾವೇ ಈಗಾಗಲೇ ಹೇಳಿದಂಗೆ ಮದ್ಯ.
ಮದ್ಯ ಈ ತರದ್ದೇನಾದ್ರೂ ಸಿಕ್ಕಾಗ ಯಾವ ರೀತಿ?
ಸಾಮಾನ್ಯವಾಗಿ ಹಣದ ಜೊತೆಗೆ ಮದ್ಯ ಹಂಚುತ್ತಾರೆ ಅನ್ನೋದು ದೂರುಗಳಿದ್ದಾವೆ. ಹಿಂದೆ ಎಲ್ಲ ತುಂಬ ಜಾಸ್ತಿ ಬರೀ ಮದ್ಯ ಇತ್ತು.
ಈಗ ಹೆಚ್ಚು ಬಲ್ಕಲ್ಲಿ ನಾವು ಸೀರೆ ಮಾರಾಟ ಆಗ್ಬೋದು ಅಥವಾ ಕುಕ್ಕರ್ ಇಂಥದ್ದೆಲ್ಲ ನಾವು ಸನ್ನಿವೇಶಗಳನ್ನ ಕಂಡಿದ್ದೇವೆ.
ಹಾಂ,
ಇಂತಹ ಸಂದರ್ಭದಲ್ಲಿ ತಾವದನ್ನ ಏನಾದ್ರೂ ಪತ್ತೆ ಹಚ್ಚಿದ್ರೆ ಅದನ್ನ ಯಾವ ರೀತಿ ಕ್ರಮ ಕೈಗೊಳ್ತೀರಾ, ಹೇಗೆ?
ಹೌದು ಹೌದು. ಅದಕ್ಕೆ ಒಂದೊಂದು ಇಲಾಖೆಗಳಿದ್ದಾವೆ. ಈಗ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಇದೆ, ಅಬಕಾರಿ ಇಲಾಖೆ ಇದೆ. ಯಾರೇ ಮದ್ಯ ಈಗ ನಮ್ಮ ಚುನಾವಣೆ ಘೋಷಣೆ ಆಯಿತು ಅಂದ ತಕ್ಷಣ ನಾವೇನು ಮಾಡ್ತೇವೆ, ನಮ್ಮ MSIL ಮೂಲಕ ಡಿಸ್ಟ್ರಿಬ್ಯೂಷನ್ ಇದೆಯಲ್ಲ, ಪ್ರತಿ ಸಲ ಡಿಸ್ಟ್ರಿಬ್ಯೂಷನ್ ಎಷ್ಟಾಗುತ್ತೆ ಅಂತ ಲೆಕ್ಕದ ಮೇಲೆ ನಿಗಾ ಇಡ್ತೇವೆ, ಒಂದು ಭಾಗ. ಎರಡನೇದು, ಎಲ್ಲ ವೈನ್ ಶಾಪ್ ಇರ್ಬೋದು ಅಥವಾ ಯಾವುದೇ CL7 ಇಟ್ಕೊಂಡಿರೋ ಹೋಟೆಲ್ಗಳು, ಮದ್ಯ ಮಾರಾಟ ಮಾಡುವ ಹೋಟೆಲ್ಗಳಿರ್ಬೋದು, ಅವುಗಳಲ್ಲಿ ಕಳೆದ ವರ್ಷ ಇದೇ ತಿಂಗಳು, ಅಂದರೆ ಈ ತಿಂಗಳು ಮಾರ್ಚ್ ಇದ್ದರೆ ಕಳೆದ ವರ್ಷ ಮಾರ್ಚ್ನಲ್ಲಿ ಎಷ್ಟು ವ್ಯಾಪಾರ ಆಗ್ತಿತ್ತು ಅದಕ್ಕಿಂತ 10 to 20% variation ಆಗ್ಬೋದು. ಅದಕ್ಕಿಂತ ಹೆಚ್ಚು ವೇರಿಯೇಷನ್ ಆಯಿತು ಅಂದರೆ ನಾವು ಅದನ್ನು ಪೂರ್ಣವಾಗಿ ಪರಿಶೀಲನೆ ಮಾಡ್ತೀವಿ, ಏನು ಉದ್ದೇಶ ಇರಬಹುದು ಅಂತ. ಎರಡನೇದು, ಸ್ವಲ್ಪ ಕಠಿಣವಾದಂತಹ ನಾವು ಕ್ರಮಗಳನ್ನು ಕೈಗೊಳ್ತೀವಿ. ಈ ಸಲ ಏನಾದರೂ ತಪ್ಪುಗಳನ್ನು ಎಸಗಿದ್ರೆ, ಯಾವುದೋ ಲೂಸ್ ಮಾರಾಟ ಮಾಡೋದು ಅಥವಾ ಅವಧಿಗಿಂತ ಹೆಚ್ಚಿನ ಅವಧಿ ಓಪನ್ ಮಾಡಿ ಇಟ್ಕೊಳ್ಳುವಂಥದ್ದು, ಈ ಒಂದು ಏನೇ ಅಬಕಾರಿ ನಿಯಮಗಳನ್ನು ಉಲ್ಲಂಘಿಸಿದ್ರೂ ಕೂಡ ಅವ್ರ ವಿರುದ್ಧ ಕಠಿಣವಾದ ಕ್ರಮಗಳನ್ನು ಕೈಗೊಳ್ತೇವೆ.
ಒಟ್ಟಾರೆ ಅಕ್ರಮ ಕಂಡು ಬಂದಲ್ಲಿ ನಾವು ಕಠಿಣ ಕ್ರಮಗಳನ್ನ ಕೈಗೊಳ್ಳುವುದಂತೂ ನಿಶ್ಚಿತ.
ಹೌದು, ಡೆಫಿನೆಟ್ಲಿ. ಈಗಲೇ ಉದಾಹರಣೆಗೆ ಈ ಚುನಾವಣೆ ಡಿಕ್ಲೇರ್ ಆಗಿ ಈಗ 4-5 ದಿವಸಗಳಾಗಿಲ್ಲ, ಸುಮಾರು 87 ಲಕ್ಷ ರೂಪಾಯಿನ ಮದ್ಯವನ್ನು ವಶಪಡಿಸ್ಕೊಂಡಿದ್ದೇವೆ ಈಗ ಆಲ್ರೆಡಿ. ಹಾಗಾಗಿ ಮಾರಾಟ ಮಾಡುವವರಲ್ಲಿ ಎಚ್ಚರಿಕೆ ಇರಬೇಕು. ಅವರು ಏನು ಲೀಗಲ್ಲಿ ಅಥವಾ ಕಾನೂನಾತ್ಮಕವಾಗಿ ಏನು ಮಾಡ್ಬೋದು ಅಷ್ಟಕ್ಕೆ ಅವರು ಸೀಮಿತ ಆಗಿ ಯೋಚನೆ ಮಾಡಬೇಕು. ಈ ಸಂದರ್ಭದಲ್ಲಿ ಒಂದು ಸಣ್ಣ ವ್ಯತ್ಯಾಸ ಆದರೂ ಕೂಡ ನಾವು ಅದರ ಲೈಸೆನ್ಸನ್ನು ರದ್ದು ಮಾಡುವಂಥ ಸಾಧ್ಯತೆಯೂ ಇರುತ್ತೆ. ಹಾಗಾಗಿ ಅದ್ರ ಬಗ್ಗೆ ಅವ್ರು ಗಮನ ಹರಿಸಬೇಕಾಗತ್ತೆ.
ಇವಾಗ ಬೆಂಗಳೂರು ಕೆಲಸವನ್ನ ಅರಸಿ ಎಷ್ಟೋ ಜನ ಗ್ರಾಮಾಂತರ ಪ್ರದೇಶಗಳಿಂದ ಬೆಂಗಳೂರು ನಗರನ ಸೇರ್ಕೊಂಡಿರ್ತಾರೆ. ಅವ್ರಿಗೆ ಗ್ರಾಮಾಂತರ ಪ್ರದೇಶದಲ್ಲೂ ಅವ್ರದ್ದು ಮತದಾರರ ಪಟ್ಟಿಯಲ್ಲಿ ಅವರ ಹೆಸರಿರುತ್ತೆ. ಬಹುಶಃ ಅವರು ನಗರದಿಂದ ಆ ಒಂದು ದಿನ ತಮ್ಮ ವಾಸಸ್ಥಳಗಳಿಗೆ ಹೋಗಿ ಅಲ್ಲಿ ಮತ ಚಲಾವಣೆ ಮಾಡಿರುವಂತಹ ಸಾಧ್ಯತೆ ಇರೋದ್ರಿಂದ ಬೆಂಗಳೂರು ನಗರದಲ್ಲಿ ಬಹುಶಃ ಏನಾದರೂ ಕಡಿಮೆ ಮತದಾನ ಅಂತ ಅನ್ನಿಸಬಹುದಾ ಹೇಗೆ?
ಸಾಧ್ಯತೆ ಇದೆ. ಅಲ್ಲ ಅಲ್ಲ, ಅದು ಒಂದು ಸಾಧ್ಯತೆ ಅಷ್ಟೇ, ಅದೇ 100% ಅದೇ ರೀಸನ್ ಅಲ್ಲ.
ಹ್ಮ್ ಹ್ಮ್
ಉದಾಹರಣೆಗೆ ನೀವು ಹೇಳೋದ್ರಲ್ಲಿ ಸಾಧ್ಯತೆ ಸರಿ ಇರೋದಕ್ಕೆ ಯಾಕೆ ಹೇಳ್ತೇವೆ ಅಂದರೆ, ಬೆಂಗಳೂರಿನ ಅಕ್ಕಪಕ್ಕ ನೀವು ಬೆಂಗಳೂರು ಗ್ರಾಮಾಂತರಕ್ಕೆ ಹೋಗಿ ಅಬೌವ್ 90% ಓಟ್ ಆಗುತ್ತೆ, ತುಮಕೂರ್ಗೆ ಹೋಗಿ 90%, 85% ಮೇಲೆ ಓಟ್ ಆಗುತ್ತೆ, ರಾಮನಗರ ಹೋಗಿ 85%ಗಿಂತ ಜಾಸ್ತಿ ಆಗುತ್ತೆ, ಬೆಂಗಳೂರಿನಲ್ಲಿ ಕಡಿಮೆ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಬೆಂಗಳೂರಿನಲ್ಲಿ ಅಕ್ಕಪಕ್ಕ ಇರುವಂಥ ಜಿಲ್ಲೆಗಳಿಗೆ ಹೋಗ್ತಾರೆ.
ಹ್ಮ್
ಆದರೆ ಈಗೇನಾಗಿದೆ, ಒಂದೇ ಜಿಲ್ಲೆಯಲ್ಲಿ ಇವರು ಅದೇ ಡಬಲ್ ಅಂದರೆ ಎರಡೆರಡು ಸಲ ಹೆಸರಿದ್ರೆ ಡಿಲೀಟ್ ಮಾಡಲಿಕ್ಕೆ ಅವಕಾಶ ಇತ್ತು.
ಹ್ಮ್
ಈ ಸಲ ಮಾಡಿದ್ದೇವೆ.
ಹ್ಮ್
ಈ ಸಲ ಎಲೆಕ್ಷನ್ ಕಮಿಷನ್ ಕೂಡ ಅಕ್ರಾಸ್ the district ಏನಾದರೂ ಡಬಲ್ ಅಲ್ಲಿ ಹೆಸರಿದ್ದು ಇಲ್ಲಿ ಹೆಸರಿದ್ರೆ ಒಂದು ಕಡೆ ಡಿಲೀಟ್ ಮಾಡಬೇಕು ಅನ್ನೋದು ಕ್ರಮ ಆಗ್ತಿತ್ತು.
ಹ್ಮ್ ಮಾಡುವಂತಹ ಅವಕಾಶ ಕ್ರಮ. ಹ್ಮ್
ಬಟ್ ಚುನಾವಣೆ ಬಂದಿರೋದ್ರ, ಚುನಾವಣೆ ಹತ್ತಿರ ಇದ್ದಿದ್ದರಿಂದ ಮಾಡಿಲ್ಲ.
ಹ್ಮ್
ಮುಂದಿನ ದಿನಗಳಲ್ಲಿ ಚುನಾವಣಾ ಆಯೋಗ ಅದ್ರ ಬಗ್ಗೆ ಆಲೋಚನೆಯನ್ನು ಮಾಡಿದೆ.
ಹ್ಮ್
ನನ್ನ ಹೆಸರು ಇಲ್ಲೂ ಇದೆ ಊರಲ್ಲೂ ಇದೆ ಅಂದರೆ ನಾವು ನೋಟಿಸ್ ಕೊಡ್ತೇವೆ, ಎರಡರಲ್ಲಿ ಎಲ್ಲಿ ಉಳಿಸ್ಕೋತಿ ಅಲ್ಲಿ ಉಳಿಸ್ಕೊ, ಒಂದು ಕಡೆ ಡಿಲೀಟ್ ಮಾಡು ಅಂತ ಕೇಳ್ತೇವೆ.
ಹ್ಮ್ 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 ಹ್ಮ್
ಅವಾಗ ಅದಕ್ಕೆ ಒಂದು ಪರಿಹಾರ ಸಿಗುತ್ತೆ, ಅದು ಮುಂದಿನ ದಿನಗಳಲ್ಲಿ ಸಿಗುತ್ತೆ.
ಹ್ಮ್
ಈಗಾಗಲೇ ಕಾನ್ಸ್ಟಿಟ್ಯೂಯೆನ್ಸಿ ಜಿಲ್ಲೆ ಒಳಗಡೆ ಆ ಕೆಲಸವನ್ನು ಮಾಡಿದ್ದೇವೆ ಈ ಸಲ.
ಹ್ಮ್ ಹ್ಮ್ ಇದರಿಂದ ಸಾಕಷ್ಟು ಅನುಕೂಲ ಆಗುತ್ತೆ.
ಇನ್ನು ನೆಕ್ಸ್ಟು ಆಗುತ್ತೆ
ಹಾಗೇನೆ ಈಗ ಮಹಿಳಾ ಮತದಾರರಿಗೆ ಪಿಂಕ್ ಬೂತ್ ಅಂತ ಹೇಳಿ ಒಂದು ಸ್ಥಾಪನೆ ಮಾಡುವಂತಹದನ್ನ ನಾವು ಕಾಣ್ತಾ ಇದ್ದೇವೆ. ಇದು ಈ ಬಾರಿಯೂ ಅದರ ವ್ಯವಸ್ಥೆ ಇದೆಯಾ ಹೇಗೆ?
ಇರುತ್ತೆ. ಅಂದರೆ ಮತದ ಹಿಂದೆ ನಾವು ಚುನಾವಣೆಗಳ ಹಿಂದಿನ ಟರ್ನ್ ಓವರ್ ಅಂದರೆ ಫಲಿತ ಇದನ್ನು ಮತದಾನದ ಪ್ರಮಾಣಗಳನ್ನು ಅಧ್ಯಯನ ಮಾಡ್ತಾ ಬಂದಾಗ ಹಿಂದೆ ಮಹಿಳೆಯರ ಮತದಾನದ ಪ್ರಮಾಣ ಕಡಿಮೆ ಇತ್ತು.
ಹ್ಮ್ ಹ್ಮ್
ಅದಕ್ಕೆ ಮಹಿಳಾ ಮತದಾರರನ್ನು ಸೆಳಿಲಿಕ್ಕೆ ಪಿಂಕ್ ಬೂತ್ ಅಂತ ನಾವು ಮಾಡಿದ್ವಿ.
ಹ್ಮ್ ಹ್ಮ್
ಅಂದರೆ ಮಹಿಳೆಯರಿಗೆ ವಿಶೇಷ ಆದ್ಯತೆಯನ್ನು ಕೊಟ್ಟು ಆ ತಿಳುವಳಿಕೆ ಮೂಡಿಸೋದ್ರ ಮೂಲಕ ನೋಡಿ ಮಹಿಳೆಯರೇ ಮತದಾರಗಟ್ಟೆಯಲ್ಲಿ ಇರ್ತಾರೆ, ಮಹಿಳೆಯರಿಗೋಸ್ಕರನೇ ವಿಶೇಷವಾಗಿದೆ ಅನ್ನುವಂಥ ಒಂದು ತಿಳುವಳಿಕೆಯನ್ನು, ಮೆಸೇಜನ್ನು ಕೊಡಲಿಕ್ಕೆ ಅದನ್ನು ಮಾಡಿದ್ವಿ.
ಹ್ಮ್ ಅವರಿಗಾಗಿ ಒಂದು ವಿಶೇಷ ವ್ಯವಸ್ಥೆ. ಹ್ಮ್ ಹ್ಮ್
ಅದಾದಮೇಲೆ ಥೀಮ್ ಬೇಸ್ಡ್ ಮತಗಟ್ಟೆಗಳು ಅಂತ ಎರಡು ಬೇರೆ ಬೇರೆ ಥರದ್ದನ್ನು ಚುನಾವಣಾ ಆಯೋಗ ಇಂಟ್ರೊಡ್ಯೂಸ್ ಮಾಡ್ತು.
ಹ್ಮ್ ಹ್ಮ್
ಅಂದರೆ ಯುವ ಮತದಾರರಿಗೆ ಅಥವಾ ಟ್ರೈಬಲ್ ಮತದಾಗಟ್ಟೆಗಳು ಅಂತ ಹೇಳಿ, ಅಥವಾ ಹೀಗೆ ವಿಶೇಷ ಬುಡಕಟ್ಟದವರು ಈ ಥರದ ಥೀಮ್ ಬೇಸ್ಡ್ ಅಂದರೆ ಅದರ ಡಿಫ್ರೆಂಟ್ ಬೇರೆ ಬೇರೆ ಆ್ಯಂಗಲ್ನಲ್ಲಿ ಆಲೋಚನೆ ಮಾಡಿ ಯಾರ್ಯಾರನ್ನ ನಾವು ಮತಗಟ್ಟೆಗೆ ಸೆಳಿಬೇಕು ಅಂತ.
ಹ್ಮ್ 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 ಬುಡಕಟ್ಟು ಜನಾಂಗದ ಹ್ಮ್ ಹ್ಮ್
ಲಾಸ್ಟ್ ಚುನಾವಣೆಗಳಲ್ಲಿ ಚುನಾವಣಾ ಆಯೋಗ ಒಂದು ಮಾತು ಹೇಳ್ತಾ ಇತ್ತು, ಇಲ್ಲಿಯವರೆಗೆ ಒಂದು ಟ್ರೈಬಲಲ್ಲಿ ಒಂದು ಕಡೆ ಬೂತೆ ಬಂದು ಮತದಾನವನ್ನೇ ಮಾಡಿರಲಿಲ್ಲ ಅಲ್ಲಿ ಅಂತ.
ಹ್ಮ್ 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 ಹ್ಮ್
ಅಂಥ ಬದಲಾವಣೆಗಳು ಈಗ ಆಗಿದ್ದಾವೆ. ಜನರನ್ನು, ಮತದಾರರನ್ನು ಸೆಳೆದು ಕರೆದು ಮತದಾನ ಮಾಡಿಸುವ ಮಟ್ಟಿಗೆ ಈಗ ಬದಲಾವಣೆ ಆಗಿದೆ, ಭಾರತದಲ್ಲಿ ಅರಿವು ಮೂಡಿದೆ.
ಅರಿವು ಮೂಡಿದೆ ಅವರಲ್ಲಿ ಕೂಡ. ಹ್ಮ್
ಇನ್ನಷ್ಟು ಯಾರು ಮತದಾನ ಮಾಡ್ದಾನೆ ಅದರಲ್ಲೂ ನೆಗ್ಲೆಕ್ಟ್ ಮಾಡುವಂಥವ್ರಿದ್ದಾರೆ, ಅವರನ್ನು ಸೆಳೆಯುವಂಥ ಕೆಲಸಕ್ಕೋಸ್ಕರ ಇವೆಲ್ಲ ಕ್ರಮಗಳಾಗ್ತಿದ್ದಾವೆ.
ಹ್ಮ್
ಈಗ ಮಹಿಳಾ ಮತದಾನ ಕೂಡ ಜಾಸ್ತಿ ಆಗಿದೆ.
ಹ್ಮ್ ಈಗ ವಿಶೇಷ ಚೇತನ ಮತದಾರರಿಗೆ ಹಾಗೇನೆ 80 ವರ್ಷ ಮೇಲ್ಪಟ್ಟಂತಹ ಹಿರಿಯ ನಾಗರಿಕರಿಗೆ ಇವರಿಗೆಲ್ಲ ಯಾವ ರೀತಿ ಮತದಾನದ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ ಸರ್?
ಈಗಾಗಲೇ ತಾವು ಹೇಳಿದ್ರಲ್ಲ ಮತದಾನದ ಪ್ರಮಾಣ ಕಡಿಮೆ ಆಗುತ್ತೆ ಅಂತ, ಅವಾಗಲೂ ಇದೇ ಒಂದು ಚರ್ಚೆಗಳು ಶುರುವಾದದ್ದು.
ಹ್ಮ್ ಹ್ಮ್
ಈಗ ದೈಹಿಕವಾಗಿ ಅಸಮರ್ಥರಿರ್ತಾರೆ, ಬಂದು ಮತಗಟ್ಟೆಗೆ ಬಂದು ಓಟ್ ಹಾಕಲಿಕ್ಕೆ, ಅವ್ರು ಹೇಗೆ ಹಾಕೋದು? ಹಾಗೆ 80 ವರ್ಷದ ಮೇಲ್ಪಟ್ಟು ಜನರಿರ್ತಾರೆ, ಅವ್ರು ಹೇಗೆ ವಯಸ್ಸಾಗಿರುತ್ತೆ, ಅವ್ರು ಬರೋದ್ರಿಂದ ಹಾಕೋದು ಹೇಗೆ? ಈ ಪ್ರಶ್ನೆಗಳು ಹುಟ್ಟಿದಾಗ ಚುನಾವಣಾ ಆಯೋಗ ಅದಕ್ಕೂ ಒಂದು ಪರಿಹಾರವನ್ನು ಕಂಡುಕೊಳ್ತು. ಕಳೆದ 2-3 ವರ್ಷಗಳಿಂದ 80 ವರ್ಷದ ಮೇಲ್ಪಟ್ಟವ್ರಿಗೆ, ಹಾಗೆ PWD voters ಅಂತ, ಫಿಸಿಕಲಿ ಡಿಸೇಬಲ್ಡ್ ವೋಟರ್ಸ್, ವಿಶೇಷ ಚೇತನರು, 40%ಗಿಂತ ಜಾಸ್ತಿ ಡಿಸೇಬಲ್ಡ್ ಇರುವಂಥ ವಿಶೇಷ ಚೇತನರಿಗೆ ಮತದಾನ ಅಂತ. ಅದನ್ನು ಈಗ 80ರಿಂದ 85ಕ್ಕೆ ತಿದ್ದುಪಡಿ ಮಾಡಿದೆ. ಅಂದರೆ 80 ವರ್ಷ ಅಲ್ಲ, 85 ವರ್ಷದ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ. ಅದರಲ್ಲಿ ಸಿಂಪಲ್ ಹೇಗೆಂದ್ರೆ ಎರಡು ಥರದ ವೋಟಿಂಗ್ ನಡೀತಾ ಇತ್ತು. ಒಂದು ಮತಗಟ್ಟೆಯಲ್ಲಿ ನಡೀತಿತ್ತು, ಇನ್ನೊಂದು ಸರ್ವಿಸ್ ವೋಟರ್ಸ್ಗೆ ನಾವು ಹಿಂದೆ ಮತಪತ್ರಗಳನ್ನು ಕಳಿಸ್ಕೊಡ್ತಾ ಇದ್ವಿ. ನಂತರ ಜೊತೆಗೆ ಪೋಸ್ಟಲ್ ಬ್ಯಾಲೆಟ್ ಅಂತ ಶುರು ಮಾಡಿದ್ರು. ಅಂದ್ರೆ ಮತದಾನದಲ್ಲಿ ಮತ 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 ಅಲ್ಲ, ಚುನಾವಣಾ ಕಾರ್ಯದಲ್ಲಿ ಭಾಗವಹಿಸೋರು ಹೇಗೆ ವೋಟ್ ಹಾಕ್ಬೇಕು ಅನ್ನೋ ಪ್ರಶ್ನೆ ಬಂತು. ಅವಾಗ ಅವ್ರಿಗೆ ಕೊಡೋದಾಯ್ತು. ಈಗ ಮನೆಯಿಂದ ಬಂದು ವೋಟ್ ಹಾಕಕ್ ಆಗಲ್ಲ ಅನ್ನೋವ್ರಿಗೆ ಒಂದು ಪೋಸ್ಟಲ್ ಬ್ಯಾಲೆಟ್, ಅಂಚೆ ಮತಪತ್ರಗಳನ್ನು ಮನೆಗೆ ಹೋಗಿ ವೋಟ್ ಹಾಕಿಸ್ಕೊಳ್ಳುವಂತ
ಈಗ ಮನೆಗೆ ಹೋಗಿ ವೋಟ್ ಹಾಕುವಂತಹ ವ್ಯವಸ್ಥೆ ಅಂತ ತಾವು ಹೇಳಿದ್ರೆ ಅದು ಅದೇ ದಿನ ನಡೆಯುವಂತಹದ ಅಥವಾ ಹಿಂದಿನ
ಅದು ಒಂದು ದೊಡ್ಡ ಪ್ರೊಸೀಜರ್ ಇದೆ. ಈಗ ಏನಾಯ್ತು ಅಂದ್ರೆ, ನಾವು ಈಗ ಚುನಾವಣೆ ಘೋಷಣೆ ಆದ ತಕ್ಷಣ ನಾವೇನ್ ಮಾಡ್ತೀವಿ, 12D ಅಂತ ಒಂದು ಫಾರ್ಮ್ ಇರುತ್ತೆ. ಅದನ್ನ ನಮ್ಮಲ್ಲಿ ಈ ಮತದಾರ ಪಟ್ಟಿನಲ್ಲಿ, ಮುಖ್ಯವಾಗಿ ಮತದಾರ ಪಟ್ಟಿನಲ್ಲಿ 85 ವರ್ಷ ಮೇಲ್ಪಟ್ಟವ್ರದ್ದು ಒಂದನ್ನ ಫ್ಲಾಗ್ ಮಾಡ್ತೇವೆ, ಎಷ್ಟು ಜನ ಇದ್ದಾರೆ ಅಂತ,
ಒಂದು ಮನೆಯಲ್ಲಿ ಎಷ್ಟು ಜನ
ಯಾರ್ಯಾರು ಇದ್ದಾರೆ ಅಂತ, ಕಾನ್ಸ್ಟಿಟ್ಯೂಯನ್ಸಿನಲ್ಲಿ ಯಾರ್ಯಾರಿದ್ದಾರೆ, ಒಂದೊಂದು ಪೋಲಿಂಗ್ ಸ್ಟೇಷನ್ ಅಲ್ಲಿ ಯಾರ್ಯಾರಿದ್ದಾರೆ ಅಂತ, ಮತ್ತೆ PWD ಮತದಾರರು ಯಾರು, ವಿಕಲಚೇತನರು ಯಾರ್ಯಾರು ಅಂತ ಹೇಳಿ ಪಟ್ಟಿ ಟಿಕ್ ಮಾಡಿರ್ತೇವೆ. ಆ ಸಾಫ್ಟ್ವೇರ್ನಲ್ಲಿ ಅದು ತೆಗೆದುಕೊಡುತ್ತೆ. ಅದನ್ನ ಇಟ್ಟುಕೊಂಡು ನಾವು BLOಗಳ ಮೂಲಕ 12D form ಅನ್ನು ಅವ್ರ ಮನೆ ಮನೆಗೆ ಆಲ್ರೆಡಿ ವಿತರಣೆ ಮಾಡ್ತಾ ಇದ್ವಿ. ಈ ವರ್ಷ ಎಲೆಕ್ಟೋ 1 ಅಂತ ಒಂದು ಸಾಫ್ಟ್ವೇರ್ ಕೂಡ ಮಾಡಿದ್ದಾರೆ. ಪ್ರತಿ BLO ಮನೆಗೆ ಹೋಗಿ ಆ 12D form ಅನ್ನ ಕೊಟ್ಟು ಆ ಎಲೆಕ್ಟೋ 1 ಅಲ್ಲಿ ಎಂಟ್ರಿ ಮಾಡಬೇಕು. ಅದು ಲೊಕೇಶನ್ ತಗೊಳುತ್ತೆ. ಅದನ್ನ ವಿತರಣೆ ಮಾಡ್ಕೊಂಡು ಬರ್ತಾರೆ. ವಿತರಣೆ ಮಾಡ್ಕೊಂಡು ಬಂದ ನಂತರ ನಮ್ಮದು ನಾಮಿನೇಷನ್ ಅನ್ನು ಸಬ್ಮಿಟ್, ನಾಮಪತ್ರ ಸಲ್ಲಿಸಿದ ನಂತರ ನಾಮಪತ್ರದ ಅವಧಿ ಮುಗಿದ ಮೇಲೆ ಕ್ಯಾಂಡಿಡೇಟ್ ಫೈನಲ್ ಆದಮೇಲೆ ಮತಪತ್ರಗಳನ್ನು ಪ್ರಿಂಟ್ ಮಾಡ್ತೇವೆ. ಅವಾಗ ಚುನಾವಣೆಗೂ ಮತ್ತೆ ಮತಪತ್ರ ಪ್ರಿಂಟ್ ಮಾಡೋ ಅವಧಿನಲ್ಲಿ ಟೈಮ್ ಇರುತ್ತೆ. ಆ ಟೈಮ್ನಲ್ಲಿ ಎರಡು ಸಲ ಆ ಮತಗಟ್ಟೆಗಳಲ್ಲಿ ಯಾರ್ಯಾರು ಫಾರ್ಮ್ ಡಿಯನ್ನು ತೆಗೆದುಕೊಂಡಿದ್ದಾರೆ, ಅದರಲ್ಲಿ ಯಾರಿಗೆ ನಾವು ಮನೇಲಿ ಮತ ಹಾಕ್ತೀವಿ ಅಂತ ಹೇಳ್ತಾರೆ, ಇನ್ಯಾರು ನಾನು ಮತಗಟ್ಟೆಗೆ ಬರ್ತೀನಿ ಬೇಡ ಅಂತ ರಿಜೆಕ್ಟ್ ಮಾಡ್ತಾರೆ. ಎರಡನ್ನೂ ಪಟ್ಟಿ ಮಾಡ್ತೇವೆ. ಅವ್ರು ಯಾರು ರಿಜೆಕ್ಟ್ ಮಾಡ್ತಾರೆ, ಇಲ್ಲ ನಾನು ಮತಗಟ್ಟೆಗೆ ಬಂದು ಹಾಕ್ತೀವಿ ಅಂತ ರಿಜೆಕ್ಟ್ ಮಾಡೋರ್ನ ಒಂದು ಸಪ್ರೇಟ್ ಪಟ್ಟಿ ಮಾಡ್ತೀವಿ. ಎಷ್ಟೋ ಸಲ ಕೆಲವು ಡೆತ್ ಆಗಿರ್ತಾರೆ, ಅದನ್ನು ಪಟ್ಟಿ ಮಾಡ್ತೇವೆ. ಎಷ್ಟೋ ಜನ ಮನೆಗಳನ್ನು ಶಿಫ್ಟ್ ಮಾಡ್ಕೊಂಡು ಎಲ್ಲ ಹೋಗ್ಬಿಟ್ಟಿರ್ತಾರೆ, ಶಿಫ್ಟೆಡ್ ವೋಟರ್ಸ್ ಅಂತ ಕರಿತೀವಿ, ಅವ್ರನ್ನ ಪಟ್ಟಿ ಮಾಡ್ತೇವೆ. ಕೆಲವರೆಲ್ಲ ಮಕ್ಕಳ ಮನೆ ಅಲ್ಲಿ ಇಲ್ಲಿ ಅಂತ ಬೇರೆ ರಾಜ್ಯಕ್ಕೆ ಹೋಗಿರ್ಬೋದು, ಬೇರೆ ಕಡೆ ಹೋಗಿರ್ಬೋದು, ಆಬ್ಸೆಂಟಿ ಅಂತ ಕರಿತೀವಿ. ಅವರನ್ನ ಬಿಟ್ಟು ಯಾರು ಮತದಾನವನ್ನು ನನ್ನ ಮನೆಯಲ್ಲಿ ಮಾಡ್ತೀನಿ ಅಂತ ಒಪ್ಪಿಗೆ ಕೊಡ್ತಾರೋ ಆ ಫಾರ್ಮ್ 12D ಇರುತ್ತಲ್ಲ, ಅದರ ನಮೂನೆಯನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಬರ್ತೇವೆ. ಅದಕ್ಕೆ ತಕ್ಕಂತೆ ರೂಟ್ ಮ್ಯಾಪ್ ಮಾಡ್ತೇವೆ, ಪೋಲಿಂಗ್ ಪಾರ್ಟಿಯನ್ನು ಮಾಡ್ತೇವೆ, ವೆಹಿಕಲ್ ವ್ಯವಸ್ಥೆ ಮತ್ತು ಪೊಲೀಸ್ ಬಂದೋಬಸ್ತು ಮಾಡಿ ವಿತ್ ವಿಡಿಯೋಗ್ರಫಿ ನಾವು ಅವ್ರ ಮನೆಗೆ ರೂಟ್ ಪ್ರಕಾರ ಹೋಗ್ತೇವೆ. ಅಂದರೆ ಮತದಾನಕ್ಕಿಂತ 4-5 ದಿವಸ ಮುಂಚೆಯೇ ಇದು ಮುಗಿಬೇಕಾಗತ್ತೆ. ಹೋಗಿ 4 ದಿವಸ ಮುಂಚೆ, 4ರಿಂದ 5 ದಿವಸ ಮುಂಚೆನೆ ಮುಗಿಸ್ತೇವೆ. ಹೋಗಿ ಅವ್ರ ಮನೆಯಲ್ಲಿ ಎಲ್ಲಿ ಮತಗಟ್ಟೆನಲ್ಲಿ ಹೇಗೆ ಮತಗಟ್ಟೆಯನ್ನು ನಾವು ಕಂಪಾರ್ಟ್ಮೆಂಟ್ ಎಲ್ಲಾನು ಇಟ್ಟು ಮತಗಟ್ಟೆ ನಿರ್ಮಾಣ ಮಾಡಿದ್ರೆ ಅದೇ ತರ ಮನೆಯಲ್ಲೇ ಮಾಡಿ ಮಾಡಿ ವಿಡಿಯೋಗ್ರಫಿ ಮಾಡ್ತಾ ಯಾವುದೇ ಅವರ ಮತದಾನ ಡಿಸ್ಕ್ಲೋಸ್ ಆಗದೆ ಇರೋ ಹಾಗೆ ಮತದಾನವನ್ನು ಮಾಡಿಸ್ಕೊಂಡು ಬಾಕ್ಸಲ್ಲಿ ಹಾಕ್ಕೊಂಡು ವಿತ್ ಪೊಲೀಸ್ ಸೆಕ್ಯೂರಿಟಿ ತಗೊಂಡು ಬರ್ತವೆ.
ಕೂಡ ಮಾಡಿ ಮತ ಚಲಾಯಿಸುವಂತಹ ಅವಕಾಶ. ಹ್ಮ್ ಹ್ಮ್
ಅವೆಲ್ಲ ಆದ ತಕ್ಷಣ ಯಾರ್ಯಾರು ಮತದಾನ ಮಾಡಿದ್ರು ಅಂತ ನಮಗೊಂದು ಪಟ್ಟಿ ಸಿಗುತ್ತೆ.
ಹ್ಮ್
ಅದನ್ನು ನಾವು ಮತಗಟ್ಟೆಗೆ ಮತದಾರರ ಪಟ್ಟಿಯನ್ನು ಕಳಿಸ್ಬೇಕಾದ್ರೆ ಮಾರ್ಕ್ಡ್ ಕಾಪಿನಲ್ಲೆಲ್ಲ ಅದನ್ನು ರೌಂಡ್ ಮಾಡ್ತೇವೆ. ಅವ್ರು ಮತ್ತೆ ಬಂದು ಮತಗಟ್ಟೆಯಲ್ಲಿ ಓಟ್ ಹಾಕೋಕ್ಕೆ ಅವಕಾಶ ಇರೋದಿಲ್ಲ.
ಹ್ಮ್
ಹಾಗಾಗಿ ಅದನ್ನು ಮಾಡಿ ಅದನ್ನು ಮಾರ್ಕ್ಡ್ ಕಾಪಿ ಅಂತ ಕರಿತೀವಿ. ಮತಗಟ್ಟೆಗೆ ನಾವು ಅಧಿಕಾರಿಗಳು ಕಳಿಸ್ತೇವೆ.
ಒಟ್ಟಾರೆ ಇಷ್ಟೆಲ್ಲ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಬೇಕಾದ್ರೆ ಸಾಕಷ್ಟು ಕೆಲಸ ಕಾರ್ಯಗಳು ಬೀಳುವಂತಹದ್ದು ಸಹಜ.
ಹೌದು ಹೌದು.
ಹಾಗೇನೆ ಹ್ಮ್
ಇದರಲ್ಲಿ ಸಾವಿರ ಅಲ್ಲ, ಲಕ್ಷಾಂತರ ಅಧಿಕಾರಿಗಳು ಭಾಗವಹಿಸ್ತಾರೆ.
ಹ್ಮ್ ಹ್ಮ್
ನಿಮಗೆ ನೋಡಿದ್ರೆ ನೂರಾರು BTS ಬಸ್ಗಳನ್ನು ಪಡ್ಕೊಳ್ತೇವೆ ಮತಗಟ್ಟೆಗಳು, ಮತಗಟ್ಟೆ ಅಧಿಕಾರಿಗಳನ್ನು ಕಳಿಸ್ಲಿಕ್ಕೆ.
ಹ್ಮ್
ಪೊಲೀಸ್ ಲಕ್ಷಾಂತರ ಪೊಲೀಸನ್ನು ನಾವು ಪ್ರತಿ ಮತಗಟ್ಟೆಗೆ, ಮತ್ತು beat police, sector officers, police sectors ಇದೆಲ್ಲ ಮಾಡ್ತೇವೆ.
ಹ್ಮ್
ಜೊತೆಗೆ ಈ KSRP, ಹೌದು ಹೌದು, ಈ ಭದ್ರತಾ ಸಿಬ್ಬಂದಿಗಳನ್ನು, BSF ಅವರೆಲ್ಲರನ್ನೂ ಕೂಡ ಇನ್ವಾಲ್ವ್ ಮಾಡ್ಕೊಳ್ತೇವೆ.
ಹೆಚ್ಚು ಜನ ಸಿಬ್ಬಂದಿಗಳನ್ನ ನಿಯೋಜಿಸಿ ಮಾಡುವಂತಹ ಒಂದು ಹ್ಮ್ ಹ್ಮ್
ಹಾಗಾಗಿ ಸುಮಾರು ಲಕ್ಷಾಂತರ ಅಧಿಕಾರಿಗಳು ಅದರಲ್ಲಿ ಕಾರ್ಯನಿರ್ವಹಿಸ್ತಾರೆ. ಅಧಿಕಾರಿ ಸಿಬ್ಬಂದಿಗಳು ಕಾರ್ಯನಿರ್ವಹಿಸ್ತಾರೆ. ಟೀಚರ್ಸ್, ವಿಶೇಷವಾಗಿ ಟೀಚರ್ಸ್, ಪೋಲಿಂಗ್ ಪಾರ್ಟಿ ಅವರೇ ಆಗಿರ್ತಾರೆ.
ಹ್ಮ್ ಶಾಲಾ ಶಿಕ್ಷಕಿಯರು, ಶಿಕ್ಷಕರು, ಹ್ಮ್ hmm
PO, APO and polling party, polling ಸಿಬ್ಬಂದಿಗಳಲ್ಲಿ 4 ಜನ ಅವರೇ ಇರ್ತಾರೆ.
ಹ್ಮ್
ಅವ್ರನ್ನೆಲ್ಲವನ್ನ ಬಳಸ್ಕೊಂಡು ಬೇರೆ ಬೇರೆ ಅಧಿಕಾರಿಗಳನ್ನ ಬಳಸ್ಕೊಂಡು ಚುನಾವಣೆಯನ್ನು ಮಾಡ್ತೀವಿ. ಇದೊಂದು ಒಂದು ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ನಡೆಯುವಂಥದ್ದು.
ಪ್ರಮಾಣದಲ್ಲಿ ನಡೆಯುವಂತಹದ್ದು.
ಇದರಲ್ಲಿ ಅಷ್ಟು ಹಿಂದೆ ಶ್ರಮ ಇದೆ ಅಂತ. ಯಾಕೆಂದರೆ ಮತದಾರರು ಬಂದು ಮತದಾನ ಯಾಕೆ ಮಾಡಬೇಕು ಅದಕ್ಕೆ ಇದ್ರ ಹಿಂದೆ ಅವ್ರಿಗೋಸ್ಕರ, ಮತದಾನ ಮಾಡೋರ್ಗೋಸ್ಕರ, ಅಂದರೆ ನಾವು ಮತದಾರರೇ, ಮತದಾನ ಮಾಡಲಿಕ್ಕೋಸ್ಕರ, ಮತದಾನವನ್ನು ಮಾಡಿಸ್ಲಿಕ್ಕೋಸ್ಕರ ಅದರಿಂದ ಇಷ್ಟೆಲ್ಲ ದೊಡ್ಡ ಕೆಲಸವನ್ನು ಸರ್ಕಾರ
ಖಂಡಿತ. ಹ್ಮ್ ಒಂದು ಮತಗಟ್ಟೆಗೆ ಬಂದು ಮತ ಚಲಾಯಿಸೋದು ಬೇರೆ, ಮನೆಯಲ್ಲೇ ಮತ ಚಲಾಯಿಸ್ತೀವಿ ಅಂತ ಹೇಳೋಂಥವ್ರಿಗೂ ಇಷ್ಟೆಲ್ಲ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಂಡು ಇಷ್ಟೆಲ್ಲ ಸಿಬ್ಬಂದಿಗಳು ಕಾರ್ಯನಿರ್ವಹಿಸಬೇಕಾದ್ರೆ ಪ್ರತಿಯೊಬ್ಬರೂ ಕೂಡ ಈ ಒಂದು ಕ್ರಮವನ್ನ ಅರಿತು ಅವರ ಜನಜಾಗೃತಿ ಅವರಲ್ಲಿ ಮೂಡಿ ಮತ ಚಲಾಯಿಸುವಂಥದ್ದು ಬಹಳ ಮುಖ್ಯ ಅಂತ ಈ ಒಂದು ಸಂದರ್ಭದಲ್ಲಿ ನಮ್ಮ ವೀಕ್ಷಕರಿಗೆ ಹೇಳ್ಬೋದು.
ಹೌದು ಹೌದು ಹೌದು
ಹಾಗೇನೆ ಸರ್, ಇವಾಗ ವಿಶೇಷ ಚೇತನರು ಕೆಲವರು ಮನೆಯಲ್ಲಿ ಮಾಡೋದಿಲ್ಲ, ನಾವು ಮತಗಟ್ಟೆಗೆ ಬಂದು ಮತ ಚಲಾಯಿಸ್ತೀವಿ, ಆ ಒಂದು ಪರಿಸರ ಹೇಗಿರುತ್ತೆ ಏನು ಅಂತ ಒಂದು ನೋಡುವಂತಹ ಒಂದು ಕುತೂಹಲ ಅವ್ರ ಮನಸ್ಸಲ್ಲಿ ಇರ್ಬೋದು.
ಹೌದು. ಈಗ
ಅಂತಹವರಿಗೆ ವಾಹನದ ವ್ಯವಸ್ಥೆಯನ್ನ ತಾವು ಯಾವ ರೀತಿ ಕಲ್ಪಿಸ್ಕೊಡ್ತೀರಾ?
ಇಲ್ಲ, ಚುನಾವಣಾ ಆಯೋಗ ಆ್ಯಕ್ಚುಲಿ ಹೋಮ್ ವೋಟಿಂಗ್ ಬರೋದಕ್ಕಿಂತ ಮುಂಚೆ ವಾಹನದ ವ್ಯವಸ್ಥೆ ಮಾಡಿತ್ತು. ಒಂದು ವರ್ಷ ನಾವೇ ವೆಹಿಕಲ್, ಒಂದೊಂದು ಪೋಲಿಂಗ್ ಸ್ಟೇಷನ್ಗೆ ಒಂದೊಂದು ವೆಹಿಕಲ್ಗಳನ್ನು ಇಟ್ಟಿದ್ವಿ. ಕೆಲವು ಟೈಮ್ ಅವ್ರು ಆನ್ಲೈನಲ್ಲಿ ಬುಕ್ ಮಾಡಿಕೊಂಡ್ರೆ ಅಂಥವ್ರಿಗೆ ವೆಹಿಕಲನ್ನು ಕಳಿಸೋ ವ್ಯವಸ್ಥೆ ಮಾಡ್ತಿದ್ವಿ.
ಹ್ಮ್
ಈಗ ಯಾರಿಗೆ ಮತಗಟ್ಟೆಗೆ ಬರ್ಲಿಕ್ಕೆ ಸಾಧ್ಯ ಇಲ್ವೋ ಅವ್ರಿಗೆ ಹೋಮ್ ಮನೆಯಲ್ಲೇ ವೋಟ್ ಹಾಕ್ಸೋದ್ರಿಂದ ವಾಹನದ ವ್ಯವಸ್ಥೆ ಮಾಡಲಿಕ್ಕೆ ಅಗತ್ಯ ಇಲ್ಲ ಅಂತ ಅದನ್ನು ಸ್ಟಾಪ್ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಎರಡನೇದು, ಅವ್ರು ಬರ್ತಾರೆ, ಅಂಗವಿಕಲರು ಮತಗಟ್ಟೆಗೆ ಬರ್ತೀವಿ, ನಾವು ವೀಲ್ ಚೇರಲ್ಲಿ ಬರ್ತೀವಿ, ಏನು ಮಾಡಬೇಕು ಅಂತ ಪ್ರಶ್ನೆ ಬರ್ಬೋದು.
ಹ್ಮ್
ಕಡ್ಡಾಯವಾಗಿ ನಾವೆಲ್ಲ ಪೋಲಿಂಗ್ ಸ್ಟೇಷನಲ್ಲೂ ರ್ಯಾಂಪ್ ವ್ಯವಸ್ಥೆಯನ್ನು ಮಾಡಿದ್ದೇವೆ.
ಹ್ಮ್ ಮೂಲಭೂತ ಸೌಲಭ್ಯಗಳನ್ನ ಮತಗಟ್ಟೆಗಳಲ್ಲಿ ಕಲ್ಪಿಸಲಾಗಿರತ್ತಾ?
ಎಲ್ಲೂ ಕೂಡ ಒಂದು ಪೋಲಿಂಗ್ ಸ್ಟೇಷನ್ ಅಂದರೆ ಕಡ್ಡಾಯವಾಗಿ ರೂಮ್ ಇರುತ್ತೆ, ಅದಕ್ಕೆ ಕಿಟಕಿ ಬಾಗಿಲು ಗಟ್ಟಿಯಾಗಿರಬೇಕು, ಲೈಟ್ ಇರಬೇಕು, ನೀರಿರಬೇಕು, ರ್ಯಾಂಪ್ ಇರಬೇಕು, ಅಲ್ಲಿ ನೆರಳಿನ ವ್ಯವಸ್ಥೆ ಇರಬೇಕು.
ಹ್ಮ್ ಹ್ಮ್
ಇದಿಷ್ಟು ಮೂಲಭೂತ ಸೌಕರ್ಯ, ಅಸ್ಯೂರ್ಡ್ ಮಿನಿಮಮ್ ಫೆಸಿಲಿಟೀಸ್ ಅಂತ ಕರಿತೇವೆ.
ಹ್ಮ್ ಹ್ಮ್ ಹ್ಮ್
ಕನಿಷ್ಠ ಮೂಲಭೂತ ಸೌಲಭ್ಯ ಒಂದು ಮತಗಟ್ಟೆ ಅಂದರೆ ಅಷ್ಟನ್ನು ಕೊಡಬೇಕು ಅಂತಿದೆ, ಅದನ್ನು ಮಾಡಿದ್ದೇವೆ.
ಹ್ಮ್
ಅದು ಕೂಡ ಕಳೆದ ನಮ್ಮ ಅಸೆಂಬ್ಲಿ ಚುನಾವಣೆಯಲ್ಲಿ ಚುನಾವಣಾ ಆಯೋಗ ಹೆಮ್ಮೆಯಿಂದ ಘೋಷಣೆಯನ್ನು ಮಾಡ್ತು, ಪರ್ಮನೆಂಟ್ ಅಸ್ಯೂರ್ಡ್ ಮಿನಿಮಮ್ ಫೆಸಿಲಿಟೀಸನ್ನು ನಾವು ಕರ್ನಾಟಕದಲ್ಲಿ ಕೊಟ್ಟಿದ್ದೇವೆ ಅಂತ.
ಹ್ಮ್
ಅಂದರೆ ಅದನ್ನು ಪರ್ಮನೆಂಟ್ ಆಗಿ, ಟೆಂಪ್ರರಿ ಅಲ್ಲ, ಇವತ್ತಿಗಲ್ಲ, ಪ್ರತಿ ಚುನಾವಣೆಯಲ್ಲೂ ಅದು ಪರ್ಮನೆಂಟ್ ಆಗಿರಬೇಕು. ಪ್ರತಿ ಸಲ ಅದನ್ನು ರ್ಯಾಂಪ್ ಮಾಡೋದಲ್ಲ, ಟೆಂಪ್ರರಿ ಮಾಡಿ ಆ ಥರ ಅಲ್ಲ, ಪರ್ಮನೆಂಟ್ ಆಗಿ ಮಾಡಬೇಕು ಅಂತ ಆಗಿತ್ತು. ಆ ರೀತಿಯಲ್ಲಿ ಈಗ ಭಾಳಷ್ಟು ಸುಧಾರಣೆ ಆಗಿದೆ. ನಾನು ಕೂಡ ಕೇರಳ, ಬಿಹಾರ, ಉತ್ತರಾಖಂಡ್ ಎಲ್ಲ ಕಡೆಯಲ್ಲೂ ಕೂಡ ಅಬ್ಸರ್ವರ್ ಆಗಿ ಕೆಲಸ ಮಾಡಿದ್ದೇನೆ, ಚುನಾವಣಾ ವೀಕ್ಷಕನಾಗಿ ಕೆಲಸ ಮಾಡಿದ್ದೇನೆ. ನಮ್ಮ ಕರ್ನಾಟಕ ಅದರಲ್ಲಿ 1000 ಪಾಲು ಉತ್ತಮವಾಗಿದೆ. ಪೋಲಿಂಗ್ ಸ್ಟೇಷನ್ಗಳ ವ್ಯವಸ್ಥೆ ಇರ್ಬೋದು, ಅದಕ್ಕೆ ಬೇಕಾದ ಎಲ್ಲೋ 1 or 2 polling ಸ್ಟೇಷನಲ್ಲಿ ನಮಗೆ ನೋಡ್ಲಿಕ್ಕೆ ಅಷ್ಟು ಚೆಂದ ಕಾಣದೇ ಇರ್ಬೋದು, ಬಟ್ ಚುನಾವಣೆ ವ್ಯವಸ್ಥೆ ಅಂತೂ ತುಂಬ ಚೆನ್ನಾಗಿದೆ.
ವ್ಯವಸ್ಥೆಗಳನ್ನೆಲ್ಲ ಮಾಡಿದರೆ. ಈಗ ಕಡೆಯದಾಗಿ, ಈಗ ನಮ್ಮ ರಾಜ್ಯದಲ್ಲಿ ಎರಡು ಹಂತದಲ್ಲಿ ಮತದಾನ ಜರುಗ್ತಾ ಇದೆ. ಇದ್ರ ಬಗ್ಗೆ ತಾವು ಹೇಳೋದಾದ್ರೆ 2 ದಿನಗಳಲ್ಲಿ ಯಾವ ರೀತಿ ನಮ್ಮ ಸಾರ್ವಜನಿಕರು ಮುಂದೆ ಬರಬೇಕು, ಹೇಗೆ ಅಂತ ಹೇಳ್ತೀರಾ?
ದಕ್ಷಿಣ ಭಾಗದಲ್ಲಿ ಯಾವುದು ಮೈಸೂರು, ಚಾಮರಾಜನಗರ, ಮಂಡ್ಯ, ಹಾಸನ, ಬೆಂಗಳೂರು, ಕೋಲಾರ, ತುಮಕೂರು ಮತ್ತು ಉಡುಪಿ, ಚಿಕ್ಕಮಗಳೂರು, ಈ ಕೆಲವು ಜಿಲ್ಲೆಗಳ, ಚಿತ್ರದುರ್ಗ, ಇವೆಲ್ಲವೂ ಕೂಡ ಎರಡನೇ ಹಂತದಲ್ಲಿ ನಡೆಯುವಂಥದ್ದು. ಇನ್ನು ಉಳಿದಂಥ ಉತ್ತರದ ಕೆಲವು ಜಿಲ್ಲೆಗಳು ಮೂರನೇ ಹಂತದಲ್ಲಿ ಚುನಾವಣೆ ಆಗುತ್ತೆ. ಹಾಗಾಗಿ ಅಲ್ಲಲ್ಲಿಯ ಚುನಾವಣಾ ದಿನಾಂಕಗಳು ನಿಗದಿ ಆಗಿರುತ್ತೆ. ಇಲ್ಲಿ ನಮಗೆ 26, 26ಕ್ಕೆ ನಮ್ಮ ಬೆಂಗಳೂರಿನಲ್ಲಿ ಚುನಾವಣೆ ನಡೆಯುತ್ತೆ.
ಏಪ್ರಿಲ್ 26.
ದಯವಿಟ್ಟು ಚುನಾವಣೆ ನಡೆಯುವಂಥ ದಿನದಲ್ಲಿ ಒಂದಿನ ಅವತ್ತು ಕಡ್ಡಾಯ ರಜೆ ಕೊಡಬೇಕು ಅಂತಿದೆ. ಯಾರು ಕೂಡ ಮತದಾನಕ್ಕೆ ಅಡ್ಡಿಪಡಿಸಬಾರ್ದು ಅಂತಿದೆ. ಅದು ಖಾಸಗಿ ಸಂಸ್ಥೆಗಳಿರ್ಬೋದು, ಅಂಗಡಿ ಮುಗ್ಗಟ್ಟುಗಳಿರ್ಬೋದು, ಬೇರೆ ಯಾವುದೇ ಇರ್ಬೋದು. ಹಾಗಾಗಿ ಅಂಥ ದಿನಗಳಲ್ಲಿ ಯಾರು ಈ ಫ್ಯಾಕ್ಟ್ರಿಯವರು, ಇಂಡಸ್ಟ್ರೀಸ್ದು, ಕಂಪ್ನಿನ ಓನರ್ಸ್ ಇದ್ದೀರಿ, ಆ ದಿನದಲ್ಲಿ ಅವರಿಗೆ ಮತದಾನ ಮಾಡಲಿಕ್ಕೆ ಅವಕಾಶ ಕಲ್ಪಿಸೋದಕ್ಕೆ ತಮ್ಮ ಅದಕ್ಕೆ ತಕ್ಕಂತೆ ಅವರ ಕಾರ್ಯಚಟುವಟಿಕೆಗಳನ್ನು ರೂಪಿಸ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ತೇವೆ. ಎರಡನೇದಾಗಿ, ಯಾವುದೇ ಮತದಾರ ದಯವಿಟ್ಟು ನೀವು ಮತದಾನ ಮಾಡಲಿಕ್ಕೆ ಅದಕ್ಕೆ ಬೇಕಾದಂಥ ತಮ್ಮ ಮನಸ್ಥಿತಿಯನ್ನು ಗಟ್ಟಿ ಮಾಡಿಕೊಂಡು, ಸದೃಢಪಡಿಸ್ಕೊಂಡು, ಅವತ್ತು ಬೇರೆ ಯಾವುದಾದ್ರೂ ಇಲ್ಲ ಒಂದು ರಜೆ ಸಿಗುತ್ತೆ, ಫ್ರೆಂಡ್ಸನ್ನು ಭೇಟಿ ಮಾಡಲಿಕ್ಕೋ ಅಥವಾ ಔಟಿಂಗಿಗೋ ಅಥವಾ ನಮ್ಮ ನೇಟಿವ್ಗೋ ಹೋಗಿ ಬಂದ್ಬಿಡೋಣ ಅನ್ನೋ ಮನಸ್ಸನ್ನು ಮಾಡ್ದೇ ಮತದಾನ ಮಾಡಿ ಹೋಗ್ಬೋದು.
ಸದೃಢಪಡಿಸ್ಕೊಂಡು ಮತಗಟ್ಟೆಗೆ ಬಂದು ಇಲ್ಲ.
ಮತದಾನ ಕೇವಲ 1 ಅವರ್ ಕೆಲಸ ಅವ್ರಿಗೆ, ಇನ್ನು ದೊಡ್ಡದಲ್ಲ. ಬೆಳಗ್ಗೆ 7 ಗಂಟೆಗೆ ಬಂದರೆ ಮತದಾನ ಮಾಡಿ 8 ಗಂಟೆಗೆ ಬೇಕಾದ್ರೆ ಹೋಗಿ ಬರಲಿ, ಬೇಡ ಅಂತಿಲ್ಲ. ಅದು ಮತದಾನ ಕಡ್ಡಾಯವಾಗಿ ಮಾಡಲಿ ಅಂತ. ಯಾಕೆಂದರೆ ಬೆಂಗಳೂರಿನಲ್ಲಿ ಯಾವಾಗಲೂ ಒಂದು ಮಿತ್ ಇದ್ದೇ ಇದೆ, ಬೆಂಗಳೂರಿನ ಜನ ಮತದಾನ ಮಾಡೋದಿಲ್ಲ.
ಬಹುಶಃ ಈ ಬಾರಿ ತಮ್ಮ ಒಂದು ಸಂದೇಶದ ಮುಖೇನ ಹೆಚ್ಚಿನ ಒಂದು ಜನಸಂಖ್ಯೆಯಲ್ಲಿ ಮತದಾನ ಆಗಬಹುದು ಅನ್ನೋ ಒಂದು ನಿರೀಕ್ಷೆಯನ್ನ ನಾವು ಈ ಒಂದು ಕಾರ್ಯಕ್ರಮದ ಮೂಲಕ ಸಾರ್ವಜನಿಕರು ಇದನ್ನ ತಿದ್ಕೊಂಡಿದ್ದಾರೆ ಅಂತ ಅನ್ಕೊಳ್ಳೋಣ
ಹಾಂ, ನಾವು ಪ್ರತಿ ಚುನಾವಣೆಯಲ್ಲಿ ಇದೇ ನಿರೀಕ್ಷೆಯಲ್ಲೇ ಇದ್ದೇವೆ, ಈಗಲೂ ಕೂಡ ಅದು ಈಡೇರುತ್ತೆ ಅಂತ ಅನ್ಕೊಳತ್ತೀವಿ.
ಅನ್ನೋದು ನಮ್ಮ ಒಂದು ಆಶಯ. ಈ ಒಂದು ಕಾರ್ಯಕ್ರಮದ ಮುಖೇನ ಜನರಲ್ಲಿ ಜಾಗೃತಿ ಮೂಡಲಿ. ಬೆಂಗಳೂರಿನ ಜಿಲ್ಲಾಧಿಕಾರಿಗಳಾದಂತಹ ದಯಾನಂದ್ರವರು ಇಂದು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಜನರಲ್ಲಿ 2024ರ ಲೋಕಸಭಾ ಚುನಾವಣೆಯ ಕುರಿತಾಗಿ ಯಾವೆಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಅವರು ಕೈಗೊಳ್ತಾರೆ, ಹಾಗೆಯೇ ಯಾವ ರೀತಿ ವ್ಯವಸ್ಥೆಯನ್ನ ಮಾಡಿಕೊಂಡಿದ್ದಾರೆ, ಎಷ್ಟು ಜನ ಆಡಳಿತ ವರ್ಗ ಸಿಬ್ಬಂದಿ ಇದರಲ್ಲಿ ಕಾರ್ಯನಿರ್ವಹಿಸ್ತಾರೆ, ಪ್ರತಿಯೊಬ್ಬರಿಗೂ ಏನೆಲ್ಲ ವ್ಯವಸ್ಥೆಯನ್ನ ಮಾಡಲಾಗಿದೆ, ಹಾಗೆಯೇ ಅಕ್ರಮ ತಡೆಗೆ ಏನೆಲ್ಲ ಕಟ್ಟುನಿಟ್ಟಿನ ಕ್ರಮಗಳನ್ನ ಜರುಗಿಸ್ತಾರೆ, ಸಾಕಷ್ಟು ಮಾಹಿತಿಯನ್ನ ಇದುವರೆಗೆ ನಮ್ಮೊಟ್ಟಿಗೆ ಹಂಚಿಕೊಂಡಿದ್ದಾರೆ. ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ಒಂದು ಸಂಚಿಕೆಯನ್ನ ಇಲ್ಲಿಗೆ ಮುಕ್ತಾಯಗೊಳಿಸೋಣ. ನಮಸ್ಕಾರ ಸರ್.
ನಮಸ್ಕಾರ. ನಾನು ದೂರದರ್ಶನಕ್ಕೂ ಕೂಡ ಆಭಾರಿಯಾಗಿದ್ದೇನೆ ಅಂತ ಹೇಳ್ತೇನೆ. ಯಾಕೆಂದರೆ ಚುನಾವಣಾ ಸಂದರ್ಭದಲ್ಲಿ ನಮ್ಮ ಮತದಾರರಿಗೆ ಮುಟ್ಲಿಕ್ಕೆ ಅಥವಾ ತಟ್ಟಲಿಕ್ಕೆ ಅಥವಾ ಅವರ ಹತ್ರ ಹೋಗಿ ಮಾಹಿತಿಯನ್ನು ನೀಡಲಿಕ್ಕೆ ಇದೊಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದೀರಿ. ಅವಕಾಶಕ್ಕಾಗಿ ತಮಗೆ ಮತ್ತೊಮ್ಮೆ ನಾನು ಹೃತ್ಪೂರ್ವಕವಾದ ನಮಸ್ಕಾರಗಳನ್ನು ಹೇಳ್ತಾ, ನಮ್ಮ ಮತದಾರರಲ್ಲೂ ಕೂಡ ಚುನಾವಣೆ ಏಪ್ರಿಲ್ 26ಕ್ಕೆ ಇದೆ, ದಯವಿಟ್ಟು ಮತದಾನ ದಿನವನ್ನು ಯಾರು ಮರಿಬೇಡಿ ಅಂತ ಹೇಳಿ ವಿನಂತಿಯನ್ನು ಮಾಡಿ ಚುನಾವಣೆಗೆ ಒಂದು ಶುಭ ಕೋರ್ತೇನೆ.
ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಸರ್. ಪ್ರತಿಯೊಬ್ಬ ವೀಕ್ಷಕರು ಕೂಡ ಮತಗಟ್ಟೆಗೆ ಬಂದು ತಮ್ಮ ಮತವನ್ನ ಚಲಾಯಿಸಬೇಕು ಅಂತ ಹೇಳಿ ಈ ಒಂದು ಕಾರ್ಯಕ್ರಮದ ಮುಖೇನ ತಮ್ಮಲ್ಲಿ ಕೇಳ್ಕೊಳ್ತೇವೆ. ನಮಸ್ಕಾರ.